ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಮೊನ್ನಿನ ಸಂಚಿಕೆಯಲ್ಲಿ ನಾನು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಚಿಕ್ಕದೊಡ್ಡಿ ಗ್ರಾಮದ ಟಿ ಕೃಷ್ಣ ಎನ್ನುವ ರೈತರ ಬಗ್ಗೆ ವಿಡಿಯೋ ಮಾಡಿ ಹೇಳಿದ್ದೆ ಸ್ನೇಹಿತರೆ. ಇವರ ವಿಶೇಷತೆ ಏನು ಅಂದರೆ ಸ್ನೇಹಿತರೆ, ಇವರು ಬೆಂಗಳೂರಿನಲ್ಲಿ ಕಾಲೇಜೊಂದರಲ್ಲಿ ಉಪನ್ಯಾಸಕರಾಗಿದ್ದಂಥವರು. ಇವರು ತಮ್ಮ ನಿವೃತ್ತಿಯ ನಂತರ ತಮ್ಮ ಸ್ವಗ್ರಾಮಕ್ಕೆ ಬಂದು ತಮ್ಮ ಪಿತ್ರಾರ್ಜಿತವಾದಂಥ ಜಮೀನಿನಲ್ಲಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸ್ಕೊಳ್ತಾರೆ. ಹೀಗೆ ತೊಡಗಿಸ್ಕೊಂಡಂಥ ಸಂದರ್ಭದಲ್ಲಿ ಗ್ರಾಮದಲ್ಲಿ ತಮ್ಮ ಜೊತೆ ಇರ್ತಕ್ಕಂಥ ಅಕ್ಕಪಕ್ಕದವರೇ ಕು ಕುಹಕ ಆಡಲಿಕ್ಕೆ ಶುರು ಮಾಡ್ತಾರೆ, ಇವ್ರಿಗೆ ವ್ಯವಸಾಯ ಏನು ಗೊತ್ತು ಅನ್ನೋ ರೀತಿಯಲ್ಲಿ. ಆದರೆ ಈ ತೋಟಗಾರಿಕೆ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡು ಅದರಲ್ಲಿ ಯಶಸ್ಸನ್ನು ಕಂಡ ನಂತರ ಯಾರೆಲ್ಲ ಕುಹಕ ಆಡಿದ್ರು ಅದೇ ರೈತರು ಅವರ ಬಗ್ಗೆ ಹೊಗಳಿಕೆ ಮಾತನಾಡ್ತಾರೆ. ಅಂಥ ಒಂದು ವಿಶೇಷವಾದ ವ್ಯಕ್ತಿ ಮಾಡಿರ್ತಕ್ಕಂಥ ತೋಟವನ್ನು ಮೊನ್ನೆ ತೋರಿಸಿದ್ದೆ ವಿಡಿಯೋದಲ್ಲಿ ಸ್ನೇಹಿತರೆ. ಅವರದೇ ಆದಂಥ ಮತ್ತೊಂದು ತೋಟ ಇದೆ. ಅಲ್ಲಿ ಅವರು ಕಾಳುಮೆಣಸನ್ನು ಕೂಡ ಹಾಕಿದ್ದಾರೆ ಒಂದಷ್ಟು ಮರಗಳಿಗೆ. ಅಲ್ಲಿ ಅವರು ಯಾವ ರೀತಿ ತೊಡಗಿಸ್ಕೊಂಡು ಬೇಸಾಯ ಮಾಡ್ತಾ ಇದ್ದಾರೆ ಅನ್ನೋದನ್ನು ಅವರದೇ ಆದ ಮಾತುಗಳಲ್ಲಿ ಕೇಳೋಣ ಬನ್ನಿ ಸ್ನೇಹಿತರೆ. ಯಾರೆಲ್ಲ ಇದುವರೆಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂಥೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ವಿಶೇಷವಾದಂಥ ರೈತರ ತೋಟವನ್ನು ನೋಡೋಣ. ಸರ್, ಇದು ನಿಮ್ಮದು ಎರಡನೇ ತೋಟನಾ ಸರ್ ಇದು?
ಹೌದು, ಇದು ಎರಡನೇ ತೋಟ.
ಹಾಂ
ನಮ್ಮ ತಂದೆಯವರು ಅವಾಗ ಮಾಡಿದ್ರು, ಸ್ವಲ್ಪ ತೋಟ ಮಾಡಿದ್ರು ಆವಾಗ.
ಹಾಂ ಹಾಂ ಹ್ಞೂ
ಸೊ ಮಧ್ಯದಲ್ಲಿ ಈಗ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಒಂದಷ್ಟು ನೀರಿನ ಅಭಾವ ಆಗಿ ಸುಮಾರು ಮರಗಳು ಹೋಗ್ಬಿಟ್ಟಿತ್ತು.
ಹ್ಞೂ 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 ಹ್ಞೂ
ಅನಂತರ ನಾನು ಇಲ್ಲಿಗೆ ನಿವೃತ್ತಿಯಾಗಿ ಬಂದಮೇಲೆ ಆ ಹೋಗಿದ್ದ ಮರಗಳೆಲ್ಲ ನಾನು ಮತ್ತೆ ರೀಪ್ಲಾಂಟೇಶನ್ ಮಾಡಿ ಹೊಸದಾಗಿ ತೋಟನ ಇದು ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಸ್ವಲ್ಪ ಮೆಣಸು ಕೂಡ ಹಾಕಿದ್ದೀನಿ.
ಹಾಂ, ಮೆಣಸು ಯಾವ್ದು ಸರ್ ಇದು?
ಇದು ಪಣಿಯೂರು ಒಂದಂತ, ಪಣಿಯೂರು ಒನ್.
ಪಣಿಯೂರು ಒಂದು. ಹಾಂ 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 ಎಲ್ಲಿಂದ ತಂದ್ರಿ ಸರ್ ತಾವು?
ಸೊ ಇದನ್ನು ನಾನು ಗೋಣಿಕೊಪ್ಪದಿಂದ ತಂದಿದ್ದೆ.
ಹಾಂ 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 ಹಾಂ
ಒಬ್ಬರು ಪ್ರಭಾ ಅಂತ ಸ್ನೇಹಿತರಿದ್ದಾರೆ, ಅವರ ನರ್ಸರಿಯಿಂದ ತಂದಿದ್ದೆ.
ಹ್ಞೂ ಹ್ಞೂ
ಸುಮಾರು ಚೆನ್ನಾಗಿ ಬರ್ತಾ ಇತ್ತು. ಒಂದಷ್ಟು ಬೇರು ಕೊಳೆ ರೋಗ ಬಂದು ಹೋಯ್ತು, ಒಂದಷ್ಟು ಉಳಿದಿದೆ.
ಹಾಂ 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 ಹಾಂ
ಉಳಿದಿರುವಂಥದ್ದು ನೋಡಿ ಈಗ ಫಲ ಶುರುವಾಗಿದೆ. ಈಗ ಒಂದೆರಡು ವರ್ಷದಿಂದ ಫಲ ಶುರುವಾಗಿದೆ.
ಶುರುವಾಗಿದೆ, ಎಲ್ಲ ಶುರುವಾಗಿದೆ. ಹಾಂ
ಒಂದು ಸ್ವಲ್ಪ ಉಳಿದಿದೆ.
ಹ್ಞೂ
ಉಳಿದಿರುವಷ್ಟನ್ನು ಈಗ ಮೇಂಟೈನ್ ಮಾಡ್ತಾ ಇದ್ದೀವಿ.
ಹ್ಞೂ
ಇನ್ನೊಂದಷ್ಟು ಹಾಕಬೇಕು ಅನ್ನೋ ಯೋಚನೆ ಇದೆ.
ಹ್ಞೂ ಹ್ಞೂ
ಈಗಾಗಲೇ ಹೇಳಿದಾಗೆ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಇವನು ಯಾಕಂದ್ರೆ ಆವಾಗ ಆವಾಗ ಈ ಈ ಬಳ್ಳಿ ಕೆಳಗಡೆ ಬರ್ತಾ ಇರ್ತದೆ, ಎತ್ತಿ ಎತ್ತಿ ಕಟ್ಟಬೇಕು, ಅದು ಏಣಿನಲ್ಲಿ ಹತ್ಕೊಂಡು ಎಲ್ಲ ಮಾಡಬೇಕು.
ಹ್ಞೂ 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 ಹ್ಞೂ
ಸೊ ನಮ್ಮೂರಿನಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಭಾಳ ಲೇಬರ್ ಪ್ರಾಬ್ಲಮ್, ಹೊರಗಡೆ ಊರಿಂದನೇ ಹೋಗಿ ಕರ್ಕೊಂಬರ್ಬೇಕು.
ಹ್ಞೂ ಹ್ಞೂ
ಸೊ ಅದಕ್ಕೆ ಸದ್ಯಕ್ಕೆ ಹಾಂ ಒಂದು ಐವತ್ತು ಮರಗಳಲ್ಲಿದೆ.
ಈಗ ಒಟ್ಟು ಒಂದು ಐವತ್ತು ಮರಗಳಿಗೆ ಹಾಕಿದ್ದೀರಾ ಸರ್? ಹ್ಞೂ ಹ್ಞೂ ಈಗ ಲೇಬರ್ ಪ್ರಾಬ್ಲಮಿಂದ ಯಾವುದಕ್ಕೂ ಹಾಕಕ್ಕೆ ಆಗ್ತಾ ಇಲ್ಲ.
ಹ್ಞೂ ಇಲ್ಲ, ಮತ್ತೆ ಫರ್ದರ್ ಎಕ್ಸ್ಟೆಂಡ್ ಮಾಡ್ತಾ ಇಲ್ಲ.
ಹಾಂ ಹಾಂ ಹಾಂ
ಸದ್ಯಕ್ಕೆ ಇಷ್ಟನ್ನು ಇಟ್ಕೊಂಡಿದ್ದೀನಿ. ನಿಮ್ಮ ಯೋಚನೆ ಅಂತೂ ಇದೆ, ಯಾರಾದರೂ ಒಬ್ಬ ಒಬ್ಬರು ಅಥವಾ ಪರ್ಮನೆಂಟಾಗಿ ಒಬ್ರು ಕೆಲಸದವ್ರು ಸಿಕ್ಕಿದ್ರೆ ಇನ್ನೊಂದಷ್ಟು ಹಾಕೋಣ ಅಂತ ಇದ್ದೀನಿ.
ಹ್ಞೂ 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 ಈ ಪಣಿಯೂರು ಒಂದು ನಮ್ಮ ವಾತಾವರಣಕ್ಕೆ ಸೂಟ್ ಆಗುತ್ತಲ್ವ ಸರ್?
ಖಂಡಿತವಾಗಿ ನಾನು ಇದು ನೋಡಿದಾಗ ಅನಿಸ್ತಾ ಇದೆ, ಬಯಲು ಸೀಮೆಗೆ ಅವರು ಹೇಳಿದರು ಬಯಲು ಸೀಮೆಗೆ ಇದು ಚೆನ್ನಾಗಿ ಆಗುತ್ತೆ ಹಾಕಿ ಅಂತ.
ಈ ಬಯಲು ನಾಡು ವಾತಾವರಣಕ್ಕೆ, ಬಯಲು ಸೀಮೆಗೆ. ಹಾಂ ಹಾಂ
ಸುಮಾರು ಇನ್ನೂರು ಮೇಲೆ ಹಾಕಿದ್ದೆ.
ಹ್ಞೂ ಹ್ಞೂ
ಅದು ವಿಪರೀತ ನೀರು ಜಾಸ್ತಿ ಆಗೋಯ್ತು ಹನಿ ನೀರಾವರಿನಲ್ಲಿ, ಹಾಗಾಗಿ ಬೇರು ಕೊಳೆ ರೋಗ ಬಂದು ಸ್ವಲ್ಪ ಹೋಗ್ಬಿಡ್ತು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಇದಕ್ಕೆ ಅತಿ ನೀರಾದರೂ ಆಗಲ್ಲ, ಭಾಳ ಸೂಕ್ಷ್ಮ.
ಭಾಳ ಸೂಕ್ಷ್ಮ.
ಹಾಂ, ಪ್ರಾರಂಭದಲ್ಲಿ ಅದಕ್ಕೆ ಸ್ವಲ್ಪ ಹುಷಾರಾಗಿ ಇದು ಮಾಡ್ಕೋಬೇಕು.
ಹ್ಞೂ ಹ್ಞೂ
ಮತ್ತೆ ಇದಕ್ಕೆ ಯಾವುದೇ ಬರೀ ಸಾವಯವ ಗೊಬ್ಬರ ಕೊಟ್ಟರೆ ಸಾಕು, ಕೊಟ್ಟಿಗೆ ಗೊಬ್ಬರ ಅಥವಾ ನೀವೇನು ಬರೀ ಈ ರೀತಿ ನಾವು ಇಲ್ಲೆಲ್ಲ ಮಲ್ಚಿಂಗ್ ಮಾಡಿದ್ದೀವಿ ತೋಟಕ್ಕೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ತೋಟಕ್ಕೆ ನಾವು ಕೊಟ್ಟಿಗೆ ಗೊಬ್ಬರನೂ ಕೊಡ್ತಾ ಇಲ್ಲ.
ಹಾಂ ಹಾಂ ಹಾಂ
ಇದಕ್ಕೆ ಏನಿಲ್ಲ, ಬರೀ ಬಿದ್ದ ಎಲೆಗಳು ಸಿಪ್ಪೆಗಳನ್ನೇ ನಾವು ಆಲ್ಟರ್ನೇಟಿವ್ ಪಟಗಳಿಗೆ ಮಲ್ಚಿಂಗ್ ಮಾಡಿದ್ದೀವಿ.
ಹಾಂ ಹಾಂ
ನೋಡಿ, ಬೇಕಾದ್ರೆ ಮೇಲೆ ನೀವು ಕಾಯಿ ನೋಡ್ಬೋದು.
ಹಾಂ
ಸುಮಾರು ಇವೆಲ್ಲ ಮೂವತ್ತು ಮೂವತ್ತೈದು ವರ್ಷದ ಮರಗಳು.
ಹ್ಞೂ
ಆವ್ರೇಜ್ ಒಂದು ಮರಕ್ಕೆ ಒಂದು ಹನ್ನೆರಡರಿಂದ ಹದಿನೈದು ಕೆ ಜಿ ಸಿಗ್ತಾ ಇದೆ ನಮಗೆ ಕಾಯಿ.
ಹಾಂ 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 ಒಂದು ಮರಕ್ಕೆ.
ಹಾಂ, ಒಂದು ಮರಕ್ಕೆ ಇಪ್ಪತ್ತು ಕೆ ಜಿನೂ ಕೊಡ್ತವೆ, ಇಪ್ಪತ್ತು ಇಪ್ಪತ್ತೈದು ಕೆ ಜಿವರೆಗೂ ಬಂದಿದೆ.
ಹಾಂ ಎಷ್ಟು ವರ್ಷದ ಮರಗಳು ಸರ್ ಇವು?
ಒಂದು ಮೂವತ್ತು ವರ್ಷ ಆಗಿದೆ
ಹಾಂ ಹಾಂ ಹಾಂ
ಇದಕ್ಕೆ.
ಹದಿನೈದು ಕೆ ಜಿ ಮಿನಿಮಮ್ ಕೊಡ್ತವೆ ಸರ್.
ಹಾಂ, ಕೊಡ್ತವೆ ಮಿನಿಮಮ್.
ಹಾಂ ಹಾಂ
ನಾನು ಆವ್ರೇಜ್ ಹೇಳಿದ್ದು.
ಹಾಂ ಹಾಂ
ಆವ್ರೇಜ್ ಅಂತ ಅಂದರೆ ಬಿಡದೆ ಇರೋವನು ಸೇರಿಸ್ಕೊಂಡಿರ್ತೀವಿ.
ಒಟ್ಟಿನಲ್ಲಿ ಇದು ನಿಮ್ಮ ತಂದೆಯವ್ರ ಕಾಲದಲ್ಲಿ ಹಾಕಿದ್ದು, ನೀವು ಸ್ವಲ್ಪ ಅಭಿವೃದ್ಧಿ ಪಡಿಸಿದ್ರಿ ಇವೆಲ್ಲ.
ಹೌದು, ನಮ್ಮ ತಂದೆಯವ್ರ ಕಾಲದಲ್ಲಿ ಹಾಕಿದ್ದು, ಅಭಿವೃದ್ಧಿ ಪಡಿಸಿದ್ದೀನಿ ಈ ಇದೊಂದು ತೋಟ ಮಾತ್ರ.
ಹಾಂ ಹಾಂ
ಹಾಂ,
ಇಳುವರಿ ಅಲ್ಲೇ ಆ ತೋಟದಲ್ಲಿ ನಿಮ್ಗೆ ಎಷ್ಟು ಬರ್ತಾ ಇದೆ ಸರ್?
ಅದು ಈ ವರ್ಷ, ಹೋದ ವರ್ಷ ಎಲ್ಲ ಸ್ವಲ್ಪ ಬಂದಿತ್ತು, ಈ ವರ್ಷ ಶುರುವಾಗಿದೆ.
ಹಾಂ
ಇನ್ನು ಈಗ ಒಂದು ಒಂದ್ಸರಿ ಹಾರ್ವೆಸ್ಟ್ ಮಾಡಿದ್ದಾರೆ.
ಹಾಂ ಹಾಂ
ಈಗ ಎಲ್ಲ ತೋಟನೂ ಅವ್ರು ಒಟ್ಟಿಗೆ ಮಾಡ್ತಾರೆ. ಮೂರು ತೋಟದಲ್ಲೂ ಕೂಡ ಕಟ್ ಮಾಡ್ತಾ ಇರೋದ್ರಿಂದ ಒಂದೊಂದೇ ತೋಟದಲ್ಲಿ ಅವ್ರೇನು ತಗೊಳ್ತಾ ಇಲ್ಲ, ಅವರು ಎಲ್ಲ ಸೇರಿಸಿ ಕಟ್ ಮಾಡಿ ಒಂದ್ ಕಡೆ ತಂದು ಹಾಕೊಂಡು ಆಮೇಲೆ ತೂಕ ಮಾಡ್ತಾರೆ.
ಹ್ಞೂ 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 ಹಾಂ ಹಾಂ
ಹೋದ ವರ್ಷ ಒಂದ್ ಎರಡು ಟನ್ ಸಿಕ್ಕಿತ್ತು.
ಹಾಂ, ಎರಡು ಟನ್ ಸಿಕ್ಕಿತ್ತು ಸರ್.
ಎರಡು ಟನ್ ಕಾಯಿ ಸಿಕ್ಕಿತ್ತು.
ಏನಿದೆ ಸರ್ ಕ್ವಿಂಟಾಲ್ಗೆ ಈಗ ರೇಟು?
ಈಗ ಒಂದು ಕ್ವಿಂಟಾಲ್ಗೆ ಆರು ಸಾವಿರ ಇದೆ. ಆರು ಸಾವಿರದಿಂದ ಆರು ಸಾವಿರದ ಇನ್ನೂರುವರೆಗೆ ಇದೆ ಈಗ ಕಾಯಿ,
ಹಾಂ. ಹ್ಞೂ ಹ್ಞೂ. ಹಾಂ, ಉಂಡೆಕಾಯಿ.
ಉಂಡೆಕಾಯಿ. ನಾವೇ ಅದನ್ನ ಅದನ್ನ ಸಿಪ್ಪೆ ಸುಲಿಸಿ ಬೇಯಿಸಿ ಮಾರಿದ್ರೆ ಒಳ್ಳೆ ರೇಟ್ ಇದೆ.
ಹ್ಞೂ ಹ್ಞೂ.
ಬಟ್ ಎಲ್ಲದಕ್ಕೂ ಲೇಬರ್ ಬೇಕು.
ಹ್ಞೂ ಹ್ಞೂ.
ಕಾಯಿ ಕುಯ್ಯೋದಕ್ಕೆ ಜನ ಬೇಕು, ಕುಯ್ದು ಸಾಗಿಸೋದಕ್ಕೆ, ಸಾಗಿಸಿ ಆಮೇಲೆ ಸುಲಿದು ಬೇಯಿಸಿ ಒಣಗಿಸಿ, ಈ ರಾಶಿ ಅಡಿಕೆ ಅಂತಾರಲ್ಲ, ಅದಕ್ಕೆ ಇವತ್ತು ಒಳ್ಳೆ ರೇಟ್ ಇದೆ ಮಾರ್ಕೆಟಲ್ಲಿ.
ಹ್ಞೂ ಹ್ಞೂ. ಹ್ಞೂ.
ಕನಿಷ್ಠ ಐವತ್ತು ಸಾವಿರ ಇದೆ, ನಲವತ್ತೈದರಿಂದ.
ಹಾಂ ಹಾಂ ಹಾಂ. ಕ್ವಿಂಟಾಲ್ಗೆ ಐವತ್ತು ಸಾವಿರ ಇದೆ ಸರ್ ಅದು?
ಹೌದು, ಕ್ವಿಂಟಲ್ಗೆ ಐವತ್ತು ಸಾವಿರ ಇದೆ.
ಹಾಂ
ನಾವು ಕಾಯಿನೇ ಮಾರ್ಬಿಡ್ತಾ ಇದ್ದೀವಿ ನೇರವಾಗಿ.
ಹಾಂ ಹಾಂ ಹಾಂ.
ಕಾಯಿಗೂ ಕೂಡ ಅರವತ್ತು ಸಾವಿರ ಹೋದರೆ ತೊಂದರೆ ಏನಿಲ್ಲ.
ಹಾಂ ಹಾಂ.
ಒಂದು ನಿಮ್ಗೆ ಆ್ಯಾವ್ರೇಜ್ ಹತ್ತು ಕೆ ಜಿ ಬಂದರೂ ಒಂದು ಮರಕ್ಕೆ ನಿಮಗೆ ಒಂದು ಆರುನೂರು ರೂಪಾಯಿ ಸಿಗುತ್ತೆ ವರ್ಷಕ್ಕೆ.
ಹಾಂ ಹಾಂ ಹಾಂ.
ಒಂದು ಮರಕ್ಕೆ ಒಂದು ಸಾವಿರ ಮರ ಇತ್ತು ಅಂದರೆ ನೀವು ಒಂದು ಲೆಕ್ಕ ಹಾಕೊಳ್ಳಿ, ಒಂದು ಆರು ಸಾವಿರ ಆರು ಲಕ್ಷ ರೂಪಾಯಿ ಆಗುತ್ತೆ ನಿಮಗೆ
ಹಾಂ ಹಾಂ.
ಕಾಯಿನೇ ಮಾರಿದ್ರೆ.
ಕಾಯಿನೇ ಮಾರಿದ್ರೆ
ಹಾಂ, ನೀವು ಅದೇ ಇನ್ನು ಅದೇ ನೀವೇ ಬೇಯಿಸಿ ಎಲ್ಲ ರಾಶಿ ಅಡಿಕೆ ಮಾಡಿ ಮಾರಿದ್ರೆ ಇನ್ನೂರು ರೇಟ್ ಇದೆ.
ಇನ್ನೂ ರೇಟ್ ಇದೆ.
ಇನ್ನೂ ಒಂದು ಚಾಲಿ ಅಂತ ಮಾಡ್ತಾರೆ.
ಹಾಂ ಹಾಂ.
ಹಣ್ಣಾದ್ಮೇಲೆ ಈ ತೆಂಗಿನಕಾಯಿ ಕೊಬ್ಬರಿ ಮಾಡ್ದಂಗೆ ಅಡಿಕೆನಲ್ಲೂ ಕೊಬ್ಬರಿ ಮಾಡಿ ಅದನ್ನ ಮಾರಿದ್ರೆ ಅದಕ್ಕೂ ಒಳ್ಳೆ ರೇಟ್ ಇದೆ ಇವತ್ತು.
ಹ್ಞೂ ಹ್ಞೂ ಹ್ಞೂ. ಗೋಟು ಗೋಟು ಅಂತಾರಲ್ಲ ಅದೇ ಸರ್?
ಗೋಟು ಅಂತಾರಲ್ಲ, ಅದನ್ನ ಅವರು ಮಾರ್ಕೆಟಲ್ಲಿ ಚಾಲಿ ಅಂತಾರೆ.
ಹಾಂ
ಈ ಮಲೆನಾಡು ಭಾಷೆ ಚಾಲಿ, ಈ ನಮ್ಮ ಕಡೆ ಮಂಡ್ಯದ ಕಡೆ ಗೋಟು ಅಂತಾರೆ.
ಹಾಂ ಹಾಂ. ಹ್ಞೂ ಹ್ಞೂ. ಗೋಟು ಅಂತೀವಿ.
ಹಾ, ಗೋಟುಗೂ ಕೂಡ ಒಳ್ಳೆ ರೇಟ್ ಇದೆ. ಈಗ ಕ್ವಿಂಟಾಲ್ಗೆ ಮೂವತ್ತು ಮೂವತ್ತೇಳು ಮೂವತ್ತು ನಲ್ವತ್ತು ಸಾವಿರದವರೆಗೂ ಇತ್ತು.
ಈ ಹಾಂ ಹಾಂ.
ಈ ವರ್ಷ ಕಡಿಮೆ ಆಗಿದೆ, ಒಂದು ಮೂವತ್ತು
ಗೋಟ್ಗೇನು ಇಲ್ಲ, ಹಣ್ಣು ಹಣ್ಣು ಸಿಪ್ಪೆ ತೆಗೆದ್ಬಿಟ್ಟು ಬಿಟ್ರೆ ಸಾಕು.
ಅಷ್ಟೇ. ಹಣ್ಣಾಗಿದ್ದನ್ನ ತಗೊಂಡೋಗಿ ಒಣಗಿಸೋದು ಒಂದು ಮೂರು ತಿಂಗಳು.
ಹಾಂ ಹಾಂ.
ಒಣಗಿದ ಮೇಲೆ ಅದನ್ನ ಸಿಪ್ಪೆ ತೆಗೆದು ಮಾರೋದಷ್ಟೇ.
ಓಹೋ, ಗೋಟು.
ಹಾ, ಒಣಗಿಸೋದಕ್ಕೆ ಜಾಗ ಇರಬೇಕು.
ಹಂಗಾರೆ ಇದಕ್ಕಿಂತಲೂ ಅದರಲ್ಲೇ ಸ್ವಲ್ಪ ಜಾಸ್ತಿ ರೇಟ್ ಸಿಗುತ್ತಲ್ವ ಸರ್ ಗೋಟಲ್ಲೇ?
ಯಾವ್ದ್ರಲ್ಲಿ ಹೇಳಿ? ಹೌದು, ಖಂಡಿತವಾಗಿ ನೀವು ಕ ಹಸಿ ಕಾಯಿ ಮಾರೋದ್ಕಿಂತ, ಆದ್ರೆ ಗೋಟನ್ನ ಅಷ್ಟೊಂದೆಲ್ಲ ನೀವು ಆಯ್ದು ತಗೊಂಡೋಗಿ ಒಣಗ್ಸೋಕೆ ಜಾಗ ಬೇಕಲ್ಲ,
ಹಾಂ ಹಾಂ. ಈಗ ಕಾಯಂಗಿರೋದು ಕಿತ್ಕೊಂಡು ಹೋದ್ರೆ ಆಗಲ್ವಾ?
ಮಳೆ ನೆನೆಬಾರ್ದು.
ಬರೀ ಹಣ್ಣಾಗಿರೋದನ್ನೇ ತಗೋಬೇಕಾ?
ಹಾ, ಹಣ್ಣಾಗಿರೋದನ್ನೇ ತಗೊಂಡು ಹೋಗ್ಬೇಕು, ಹಣ್ಣಾಗಿರೋದ್ರಲ್ಲೇ ಮಾಡಬೇಕು.
ಅಂದರೆ ಸಿಪ್ಪೆ ಯೆಲ್ಲೋ ಕಲರು ಹಳದಿ ಬಿಡ್ದಿರ್ತದೆ.
ಹಾ, ಯೆಲ್ಲೋ ಕಲರ್ ಆದ್ಮೇಲೆ ಕೆಲವು ವೇಳೆ ಪಕ್ಷಿಗಳೇ ಕೆಳಗಡೆ ಬೀಳಿಸ್ತವೆ, ಅಥವಾ ನಾವೇ ಕೊಯ್ಲು ಮಾಡಿ ಹಣ್ಣಾದ್ಮೇಲೆ ತಗೊಂಡೋಗಿ ನೆರಳಲ್ಲಿ ಒಣಗಿಸ್ಬೇಕು.
ಹಾಂ ಹಾಂ. ಹ್ಞೂ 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 ಹ್ಞೂ
ಮಳೆ ಗಿಳೆ ಒಣಗಬಾರ್ದು, ಬಿಸಿಲಲ್ಲಿ ಒಣಗಿಸ್ಬೋದು, ಮಳೆ ಮಾತ್ರ ಮಳೆ ನೀರು ಯಾವುದಕ್ಕೂ ಇದಾಗಬಾರ್ದು ಅದು.
ಹ್ಞೂ ಹ್ಞೂ
ಸೊ ಅದಕ್ಕೂ ಇದೆ. ನಾವು ವರ್ಷಕ್ಕೊಂದು ಎರಡು ಒಂದೂವರೆ ಎರಡು ಕ್ವಿಂಟಾಲು ಎರಡೂವರೆ ಕ್ವಿಂಟಾಲ್ ಹಿಂಗೆ ಮಾರ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಗೋಟುನು ಕೂಡ ಮಾಡ್ತಾ ಇದ್ದೀವಿ ಸ್ವಲ್ಪ ಮಟ್ಟಿಗೆ, ಒಂದು ಎರಡು ಕ್ವಿಂಟಾಲ್ವರೆಗೆ ಸಿಗುತ್ತೆ ನಮ್ಮದ್ರಲ್ಲೇ.
ಗೋಟುನು ಮಾಡ್ತಾ ಇದ್ದೀರಾ ಸರ್? ಹಾಂ, ನಿಮ್ಮದ್ರಲ್ಲೇ ಮಾಡ್ಕೋತೀರಾ ಬೇರೆ ಕಡೆ? ಹಾಂ.
ಈ ಬೀಳುತ್ತಲ್ಲ ಕೆಲವೆಲ್ಲ ಅವ್ರು ಕೊಯ್ಲು ಕೊಯ್ಲು ಮಾಡಿ ತಗೊಂಡು ಹೋದ್ಮೇಲೆ ಕೆಲವು ಉಳ್ಕೊಂಡಿರ್ತವೆ.
ಕೆಳಗಡೆ ಬೀಳೋದನ್ನ ಇದು ಮಾಡ್ಕೋತೀರಿ. ಹಾಂ ಹಾಂ.
ಕೆಲವೇಳೆ ಅವ್ರು ಕೊಯ್ಲು ಬರೋದಕ್ಕೆ ಕೆ ಬರೋಂಚ ಕೆಲವೆಲ್ಲ ಉದುರೋಗುತ್ತೆ.
ಹ್ಞೂ ಹ್ಞೂ
ಅದನ್ನೆಲ್ಲ ತಗೊಂಡೋಗಿ ನಾವು ಒಣಗಿಸಿ ಇದು ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಅದು ಕೂಡ ಒಂದು ರೇಟ್ ಇದೆ. ಒಟ್ಟಾರೆ ಹೇಳ್ಬೇಕಂದ್ರೆ ಅಡಿಕೆ ಸ್ವಲ್ಪ ನೀವು ಚೆನ್ನಾಗಿ ಬೆಳೆದ್ರೆ ಬೇರೆ ಬೆಳೆಗಿಂತ ಒಳ್ಳೆ ಲಾಭ ಇದೆ ಅಂತ ನನಗನ್ಸುತ್ತೆ
ಹ್ಞೂ. ಈ ಅಡಿಕೆಗಿಂತ ಇದು ತೆಂಗಿಗಿಂತ ಅಡಿಕೆ ಉತ್ತಮ ಅಂತೀರಾ ಸರ್?
ಖಂಡಿತವಾಗಿ.
ಅಲ್ಲ.
ತೆಂಗಲ್ಲಿ ನಿಮಗೆ ಹಲವಾರು ಇದಿದೆ.
ಹ್ಮ್
ಒಂದು ಯಾದಗಳು ಅಂತ ಬೀಳ್ತವೆ, ಕೋತಿಗಳ ಕಾಟ ಇದೆ ನಿಮಗೆ ತೆಂಗಲ್ಲಿ.
ಹ್ಮ್ ಹ್ಮ್ ಯಾವುದ್ರಲ್ಲಿ? ತೆಂಗಲ್ಲಿ. ಹಾಂ.
ಮತ್ತೆ ಯಾವುದೋ ಗರಿ ರಸ ಹೀರೋ ರೋಗಗಳು ಬೇರೆ ಬಂದ್ಬಿಟ್ಟಿದೆ ಈಗ ನಿಮಗೆ, ನುಸಿ ಇದೆಲ್ಲ ಬಂದ್ಬಿಟ್ಟಿದೆ.
ನುಸಿ ಥರ ಎಲ್ಲ ಬಂದಿದೆ. ಹಾಂ
ಸೊ ಹೀಗಾಗಿ ತೆಂಗಿಗೆ ಹಲವಾರು ಇದಿದೆ.
ಹಾಂ
ಜೊತೆಗೆ ನಿಮಗೆ ಇದು ಬಹಳಷ್ಟು ಕೆಲಸಗಳು.
ಹ್ಮ್
ತೆಂಗು ಕಾಯಿ ಹಣ್ಣಾದ ಮೇಲೆ ನೀವು ಅದನ್ನೆಲ್ಲ ತೆಗೆಸಿ ತಗೊಂಡೋಗಿ ಅದನ್ನು ಒಣಗಿಸಿ ಆರೇಳು ತಿಂಗಳು, ಹೆಚ್ಚು ಕಮ್ಮಿ ಎಂಟತ್ತು ತಿಂಗಳು ಕಾಯಬೇಕು.
ಹ್ಮ್ ಹ್ಮ್ ಹ್ಮ್
ಅಡಿಕೆದೇನು ಹಂಗಿಲ್ಲ ನಿಮಗೆ.
ಈ ಅಡಿಕೆಗೆ ಈ ಈಗ ಒಂದ್ ಎರಡು ವರ್ಷದಿಂದ ಹಳದಿ ರೋಗ ಅಂತ ಕಾಡ್ತಾ ಇತ್ತಲ್ಲ, ಆ ಸಮಸ್ಯೆ ಇದೆಯಾ ಸರ್?
ಹಳದಿ ರೋಗ ಸ್ವಲ್ಪ ಮಟ್ಟಿಗೆ ಇದೆ.
ಹಾ.
ನಾವು ಯಾವುದು ಕೆಮಿಕಲ್ಸ್ ಬಳಸ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ಕೆಲವು ವೇಳೆ ಈಗ ನಿಮಗೆ ಈ ಒಂಬಾಳೆಗಳೇ ಒಣಗುತ್ತೆ, ಅದೇ ಫಂಗಸ್ ಆಗಿ.
ಹಾ ಹಾ ಹಾ
ಇವೆಲ್ಲ ಈಗ ಮಲೆನಾಡು ಕಡೆ ಎಲ್ಲ ಅದಕ್ಕೆ ದೊಡ್ಡ ದೊಡ್ಡ ಪೈ ಪಂಪ್ಗಳಿಟ್ಟುಕೊಂಡು ಆ ಔಷಧಿ ಎಲ್ಲ ಹೊಡಿತಾರೆ.
ಹಾ ಹಾ
ನಾವು ಏನು ಮಾಡ್ತಾ ಇಲ್ಲ ಮಾತ್ರ, ಯಾವ ಕೆಮಿಕಲ್ಸು ಬಳಸ್ತಾ ಇಲ್ಲ.
ಹ್ಮ್ ಹ್ಮ್
ಏನ್ ಬರುತ್ತೋ ಈಗ ನಾವು ನೋಡ್ತೀವಿ, ಒಣಗ್ತಾ ಇದೆ ಕೆಲವು ಒಂಬಾಳೆಗಳೆಲ್ಲ.
ಹ್ಮ್
ಮತ್ತೆ ಕಾಯಿಗಳು ಕೂಡ ಇನ್ನು ಎಳೆದೆ ಬಾಯಿ ಬಿಟ್ಬಿಡುತ್ತೆ, ಹಣ್ಣಾದಂಗೆ ಆಗ್ಬಿಡುತ್ತೆ.
ಹಾ ಕಾರಣ ಸರ್? ಇದು ಹಳ ಹಳದಿ ರೋಗ, ಹಳದಿ ರೋಗ ಫಂಗಸ್, ಅದೇ ಕೊಳೆ ರೋಗದ ಟೈಪು.
ಅದೇ ಫಂಗಸ್. ಹಾ, ಒಂಥರ ಫಂಗಸ್ ಅವೆಲ್ಲ, ಕೊಳೆ ರೋಗ ಟೈಪು ಅವೆಲ್ಲ ಆಗ್ತಾ ಇರ್ತದೆ.
ಹಾ ಹಾ
ಇವೆಲ್ಲ ಒಂದು ಟ್ವೆಂಟಿ ಪರ್ಸೆಂಟ್ ವೇಸ್ಟೇಜ್ ಇದ್ದೇ ಇರ್ತದೆ.
ಹಾ ಹಾ
ಈಗ ನಾವು ಅಷ್ಟೆಲ್ಲ ಇನ್ನೂ ನಾವು ಒದಗಿಸ್ಕೊಂಡಿಲ್ಲ, ಪಂಪ್ಗಳೆಲ್ಲ ತಗೊಬಂದು ಆ ರೀತಿಯ ಒಂದು ನೂರೈವತ್ತಡಿ, ನೂರಡಿ, ಇನ್ನೂರಡಿ ಎತ್ತರಕ್ಕೆಲ್ಲ ಔಷಧಿ ಹೊಡೆಯುವಂತ ಇದನ್ನ ಮಾಡ್ಕೊಂಡಿಲ್ಲ.
ಹಾ ಹಾ ಎಲ್ಲ ಈ ದಕ್ಷಿಣ ಕನ್ನಡದಲ್ಲಿ ಆ ಥರ ಎಲ್ಲ ಮಾಡ್ತಾ ಇದ್ದಾರೆ.
ಹೌದು, ಮಲೆನಾಡು ದಕ್ಷಿಣ ಕನ್ನಡದಲ್ಲಿ ಮಾಡ್ತಾ ಇದ್ದಾರೆ.
ಹ್ಮ್
ನಾವೇ ನಾವು ಮಾಡ್ತಾ ಇಲ್ಲ.
ಹ್ಮ್ ಅಂದ್ರೆ
ನ್ಯಾಚುರಲ್ ಆಗಿ ಏನ್ ಬರುತ್ತೋ ಅದನ್ನ ಮಾತ್ರ ತಗೋತಾ ಇದೀವಿ.
ಹ್ಮ್ ಹ್ಮ್
ನಾವು ಬೇವಿನ ಹಿಂಡಿ ಒಂದು ಕೊಡ್ತೀವಿ ಅಷ್ಟೇ, ಆ ಈ ಫಂಗಸ್ ಕಂಟ್ರೋಲ್ ಆಗ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್
ಆ ಕಾಪರ್ ಆಕ್ಸಿಕ್ ನಾವು ಯಾವುದು ಕೆಮಿಕಲ್ಸ್ ಬಳಸಬಾರ್ದು ಅನ್ನೋದು ಒಂದು ನಂದೊಂದು ಇದಾಗಿದೆ ಕಾನ್ಸೆಪ್ಟು.
ಕಾನ್ಸೆಪ್ಟು. ಹ್ಮ್
ಬಂದದ್ದೇ ನ್ಯಾಚುರಲ್ ಆಗಿ ಏನು ಬರುತ್ತೋ ಅದನ್ನು ತಗೊಳ್ಳೋಣ ಅಂತ.
ಹ್ಮ್
ನನ್ನ ಪ್ರಕಾರ ಈ ಅಳಿಲ್ ಕಾಟ, ಈ ಕೋತಿಗಳ ಕಾಟ ಇಲ್ಲದೆ ಹೋದ್ರೆ ಆ ಇದ್ದುದ್ರಲ್ಲಿ ಅಷ್ಟೊಂದು ರೋಗ ನಮ್ಮಲ್ಲಿ ಬಾಧಿಸೋದಿಲ್ಲ.
ಹ್ಮ್ ಹೌದು.
ಮಲೆನಾಡಲ್ಲಿ ಯಾಕೆ ಅಂದ್ರೆ ನಿರಂತರ ಮಳೆ ನೋಡಿ, ಹಾಗಾಗಿ ಅಲ್ಲಿ ಕೊಳೆ ರೋಗ ಅಥವಾ ಫಂಗಸ್ ರೋಗ ಜಾಸ್ತಿ ಆಗುತ್ತೆ.
ಹಾಂ ಹೌದು, ಜಾಸ್ತಿ. ಹಾಂ, ಫೈಟಾಪ್ ಥರ.
ನಮ್ಮಲ್ಲಿ ಏನು ಅಂಥವ್ರ ಮಳೆ ಇಲ್ಲ ನೋಡಿ.
ಹ್ಮ್ ಹ್ಮ್
ಈ ವರ್ಷ ಎಲ್ಲ ಒಂದು ಮೂರು ಮಳೆ ಬಿಟ್ರೆ ಅಂತ ಮಳೆನೇ ಬಂದಿಲ್ಲ ಇಲ್ಲಿ.
ಹೌದೌದು. ಅಲ್ಲ, ಈ ವರ್ಷ ಮಳೆನೇ ಕಮ್ಮಿ ಬಿಡಿ.
ಮಳೆನೇ ಕಮ್ಮಿ. ಕೆ ಆರ್ ಎಸ್ ನೀರು ತುಂಬದೆ ಹೋಗಿದ್ರೆ ಕಷ್ಟ ಆಗಿರೋದು.
ಹೌದೌದು
ಹೋದ್ ಸತಿ ನಾವೆಲ್ಲ ಸ್ವಲ್ಪ ನೀರು ಕೊಡೋದೇ ಕಷ್ಟ ಆಯ್ತು, ಬೋರ್ವೆಲ್ ಎಲ್ಲ ಇದಾಗೋಗಿದ್ವು.
ಹೌದು, ವಾಟರ್ ಟೇಬಲ್ ಬಂದು.
ಆ ಮಳೆನೇ ಬರಲಿಲ್ಲ ನೋಡಿ ಹೋದ ವರ್ಷ. ಈ ವರ್ಷನೂ ಸದ್ಯ ಕೆ ಆರ್ ಎಸ್ ತುಂಬಿದ್ರಿಂದ ಇಲ್ಲೆಲ್ಲ ಸ್ವಲ್ಪ ನೀರು ಓಡಾಡ್ತಾ ಇರೋದ್ರಿಂದ ಅಂತರ್ಜಲ ಚೆನ್ನಾಗಿದೆ.
ಹೌದೌದು ಸರ್, ಹೌದು. ಸ್ವಲ್ಪ.
ಹಾಗಾಗಿ ನಮ್ಮ ಬೋರ್ವೆಲ್ಗಳೆಲ್ಲ ಚೆನ್ನಾಗಿ ಓಡ್ತಾ ಇವೆ.
ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ಅವು ಕೂಡ ಕಷ್ಟ. ಈಗ ನಮ್ಮೂರ್ ಸುತ್ತಮುತ್ತ ಅಂತೂ ಬೆಟ್ಟ ಇರೋದ್ರಿಂದ ಜಿಯಾಲಜಿಸ್ಟ್ ಪ್ರಕಾರ ಇಲ್ಲಿ ಸಿಕ್ಕಿದ್ರೆ ನೂರೈವತ್ತು ಇನ್ನೂರು ಅಡಿ ಒಳಗೆ ನೀರು ಸಿಗುತ್ತೆ, ಇಲ್ಲದ್ರೆ ಕೆಳಗಡೆ ಸಿಗೋದೇ ಇಲ್ಲ ಅಂತ.
ಹ್ಮ್ ಸಿಗೋದೇ ಇಲ್ಲ ಅಂತಾರೆ.
ಸೊ ಅಂತರ್ಜಲ ಇಲ್ಲಿ ತುಂಬಾ ಕಡಿಮೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಬೆಟ್ಟ ಹತ್ರದಲ್ಲಿರೋದ್ರಿಂದ ಒಂದು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಹಾಸು ಬಂಡೆ ಇದೆ ಅಂತ ಕೆಳಗಡೆ.
ಹಾ ಹಾ ಹಾ
ಹಾಗಾಗಿ ಇಲ್ಲಿ ಅಂತರ್ಜಲ ಕಡಿಮೆ.
ಓ, ಮಧ್ಯ ಬಂಡೆ, ಹಾಸು ಬಂಡೆ.
ಹಾಸು ಬಂಡೆ ಇರುತ್ತಂತೆ ನೆಲದಲ್ಲಿ ಒಂದ್ ನೂರೈವತ್ತು ಅಡಿ ಕೆಳಗಡೆ.
Layer by layer.
Layer by layer. ಹಾಗಾಗಿ ನಾವು ಎಲ್ಲೂ ಅಲ್ಲಿ ಈ ಬಿರುಕುಗಳಿರಲ್ಲ, ಅಂತರ್ಜಲ ಸಿಗುವಂತ ಪಾಯಿಂಟ್ಗಳು ಇರಲ್ಲ.
ಹಾ ಹಾ ಹ್ಮ್ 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 ಈ ತೋಟಕ್ಕೆ ನೀವು ಯಾವ್ದು ಗೊಬ್ಬರಗಳೇನು ಕೊಡ್ತಾ ಇಲ್ಲ ಸರ್?
ಈ ತೋಟಕ್ಕಂತೂ ನಾವು ಏನು ಗೊಬ್ಬರ ಕೊಟ್ಟಿಲ್ಲ.
ಹ್ಮ್.
ವರ್ಷಕ್ಕೊಂದ್ಸರಿ ಅದೇ ಒಂದ್ ಸ್ವಲ್ಪ ಕಾಂಪ್ಲೆಕ್ಸ್ ಬಿಟ್ರೆ ಈ ಕೊಟ್ಟಿಗೆ ಗೊಬ್ಬರ ಅಂತೂ ಕೊಟ್ಟೇ ಇಲ್ಲ ಈ ತೋಟಕ್ಕೆ.
ಹ್ಮ್ ಹಾ ಹಾ
ಇದು ನಮ್ಗೆ ಆವರೇಜ್ ಒಂದ್ ಹನ್ನೆರಡು ಕೆಜಿ ಮರಕ್ಕೆ ಸಿಗ್ತಾ ಇದೆ.
ಹಾ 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 ಹನ್ನೆರಡು ಕೆಜಿ ಅಂದ್ರೆ ಹನ್ನೆರಡು ಕೆಜಿ ಅಂದ್ರೆ ಏನ್ ಕಡಿಮೆ ಮಾತಲ್ಲ ಸರ್?
ಹ್ಮ್. ಹೌದೌದು, ನೂರು ಮರ ಅಂದ್ರೆ ಒಂದ್ ಹನ್ನೆರಡು ಕ್ವಿಂಟಲ್ ಸಿಗುತ್ತೆ ಒಂದ್ ನೂರು ಮರಕ್ಕೆ.
ಹಾ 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 ಸಿಗುತ್ತೆ ಸಿಗುತ್ತೆ.
ಹ್ಮ್ ಇದಕ್ಕೇನು ನಾವ್ ಹೆಚ್ಚಿಗೆ ಶ್ರಮನೇ ಇಲ್ಲ.
ಹ್ಮ್
ಒಂದೇ ಮಲ್ಚಿಂಗ್ ಒಂದ್ ಮಾಡ್ತೀವಿ. ಇಲ್ಲಿ ಬಿದ್ದ ಗರಿಗಳನ್ನ, ವೇಸ್ಟೇಜ್ ಗಳನ್ನೆಲ್ಲ ಇಲ್ಲೇ ಹಾಕಿ.
ಹ್ಮ್
ನೋಡಿ, ಇದೆಲ್ಲ ಮಾಡಿದೀವಿ ನೋಡಿ.
ಸರ್, ಇದು ಏನಾದ್ರು ಈಗ
ಹ್ಮ್ ಇದೆಲ್ಲ ಅದೇನೆ ನಾವು ಮಾಡಿರೋದು.
ಗುಟ್ ಹ್ಮ್.
ಇದೆಲ್ಲ ಅದೇನೆ.
ಹ್ಮ್ ಮಲ್ಚಿಂಗ್.
ಸುಮಾರೀಗ ಹಾ ಆರೇಳು ವರ್ಷದಿಂದ ಎಲ್ಲ ಇದಿದೆ ಕೆಳಗಡೆ ಭೂಮಿ.
ಹ್ಮ್
ಹಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ತೇ- ತೇವಾಂಶ ಚೆನ್ನಾಗಿರ್ತದೆ, ಒಳಗಡೆ ಈ ಸೂಕ್ಷ್ಮಾಣುಗಳು ಮಣ್ಣಲ್ಲಿ ಮತ್ತೆ ಎರೆಹುಳುಗಳು ಚೆನ್ನಾಗಿ ಉತ್ಪತ್ತಿ ಆಗ್ತವೆ.
ಹ್ಮ್ ಹ್ಮ್ ಹಾ ಹಾ ಹಾ
ಸೊ ಹಾಗಾಗಿ ಇದೊಂದೇ ಮಾಡ್ತಾ ಇದೀವಿ ನಾವು.
ಹ್ಮ್
ನನಗನ್ಸುತ್ತೆ ಇದನ್ನೇ ಚೆನ್ನಾಗಿ ಮಾಡಿದ್ರೆ ಸಾಕು. ಎಲ್ಲಾ ಪಟಗಳಿಗೂ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರ್ತದೆ.
ಹ್ಮ್
ನಾವು ಆಲ್ಟರ್ನೇಟ್ ಮಾಡಿದೀವಿ, ಯಾಕೆಂದ್ರೆ ಸ್ವಲ್ಪ ಒಳಗಡೆ ಓಡಾಡೋದಕ್ಕೆ, ಕಳೆ ಎಲ್ಲ ತೆಗಿಲಿಕ್ಕೆ ಸ್ವಲ್ಪ ಅನುಕೂಲ ಆಗಲಿ ಅಂತ.
ಹ್ಮ್ ಹೌದು ಈಗ ಈಗೇನ್ ಕಳೆ ಏನ್ ಬಾಧಿಸೋದಿಲ್ಲ ಅಲ್ವಾ ಸರ್?
ಇಲ್ಲ, ಇದೆ. ಅದೇ ನಾವ್ ಹೇಳ್ದಂಗೆ ಒಂದ್ ಎರಡು ತಿಂಗಳಿಗೆ ಒಂದ್ಸಾರಿ ಬ್ರಷ್ ಕಟರ್ ಅಲ್ಲಿ ಹೊಡ್ಸ್ಕೊಳ್ತೀವಿ.
ಹಾ ಹಾ
ಬ್ರಷ್ ಕಟರ್ ಇಟ್ಕೊಂಡಿದೀವಿ.
ಹ್ಮ್ ಹ್ಮ್
ಅದರಲ್ಲಿ ಹೊಡೆದ್ಬಿಟ್ಟು ಕಳೆ ಎಲ್ಲ ಕಂಟ್ರೋಲ್ ಮಾಡ್ಕೊತಾ ಇದೀವಿ.
ಹ್ಮ್.
ಮೊದ್ಲು ಆಳುಗಳು ಮಾಡ್ತಿದ್ವಿ, ತುಂಬಾ ಲೇಬರ್ ಬೇಕಾಗಿತ್ತು, ಕಳೆಗ್ ಬರ್ತಿರ್ಲಿಲ್ಲ ಅವಾಗ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಬ್ರಷ್ ಕಟರ್ ಅಲ್ಲೇ ಕಂಟ್ರೋಲ್ ಮಾಡ್ಕೋತೀವಿ. ಈ ತೋಟ ಉಳುಮೆನೆ ಮಾಡಿಲ್ಲ ಸುಮಾರು ಇಪ್ಪತ್ತು ವರ್ಷದಿಂದ.
ಇಪ್ಪತ್ತು ವರ್ಷದಿಂದ ಉಳುಮೆ ಮಾಡಿಲ್ಲ?
ಉಳುಮೆ ಮಾಡಿಲ್ಲ ಇದ.
ಹಾ ಹಾ ಈಗ ತೆಂಗು ಹೋಲ್ಸ್ ಈಗ ತೆಂಗು ಹೋಲ್ಸಿದ್ರೆ ಇದೇ ಉತ್ತಮ ಅಂತೀರಿ?
ನನ್ನ ಪ್ರಕಾರ ತೆಂಗಿಗಿಂತ ಉತ್ತಮ ಅಡಿಕೆ.
ಹಾ ಹಾ
ಅಂದ್ರೆ ಚೆನ್ನಾಗಿ ಬೆಳಿಬೇಕಷ್ಟೇ.
ಹಾ
ಬಿತ್ತನೆ ಚೆನ್ನಾಗಿರ್ಬೇಕು ಮೇಯ್ನ್ ಆಗಿ.
ಹಾ
ಅವುಗಳನ್ನ ಮತ್ತೆ ಆರೈಕೆನೂ ಕೂಡ ಚೆನ್ನಾಗಿತ್ತು ಅಂದ್ರೆ ಆ ಮರಗಳು ಒಳ್ಳೆ ಇಳುವರಿ ಕೊಡ್ತವೆ.
ಹಾ ಹೌದು ಸರ್. ಆಮೇಲೆ ಇದಿದೆಯಲ್ಲ ಸರ್ ಗುಟ್ಕಾ, ಈ ಗುಟ್ಕಾ ಎಲ್ಲ ನಿಂತೋಗ್ಬಿಟ್ರೆ ಡೌನ್ ಆಗ್ಬಿಡುತ್ತೆ ರೇಟು ಅಂತ ಹೇಳ್ತಾರಲ್ಲ.
ಹಂಗೇನಿಲ್ಲ. ಗುಟ್ಕಾ ಅಂದ್ರೆ ಅವರು ಬೇರೆ ರೂಪದಲ್ಲಿ ಅವರೆಲ್ಲ ಸಾವಿರಾರು ಕೋಟಿ ಬಂಡವಾಳ ಹಾಕಿ ಆ, ಲಕ್ಷಾಂತರ ಜನ ಕೆಲಸಗಾರರಿದ್ದಾರೆ.
ಹ್ಮ್ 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 ಹ್ಮ್
ಯಾರು ಲಾಸ್ ಮಾಡ್ಕೊಳಕ್ ರೆಡಿ ಇಲ್ಲ. ಸತ್ಕ ಜೊತೆಗೆ ಸರ್ಕಾರನು ರೆವಿನ್ಯೂ ಕಳ್ಕೊಳಕ್ ರೆಡಿ ಇಲ್ಲ.
ಹಾ ಹಾ
ಅದನ್ನೇ ಸ್ವಲ್ಪ ಲೆಸ್ ಹಾರ್ಮ್ಫುಲ್ ಈಗೆಲ್ಲ ಮಾಡ್ತಾರೆ ನೋಡಿ, ಅದೇನೋ ಕೇಸರಿ ಅಂತೆ, ಯಾವ್ದು ಸ್ವಲ್ಪ ಹೆಲ್ತ್ಗೆ ಅಷ್ಟೊಂದು ಹಜಾರ್ಡಸ್ ಅಲ್ಲದೆ ಇರುವಂತವುಗಳು ಮಾಡ್ತಾ ಇದ್ದಾರೆ.
ಹಾ ಹಾ ಟೀ, ಅಡಿಕೆ ಟೀ ಅಂತ ಏನೋ.
ಹಾ, ಟೀ, ಹ್ಮ್, ಅದು ಬರ್ತಾ ಇದೆ ಈಗ.
ಹಾ, ಅದನ್ನು ಯಾರೋ ಅರೇಕಾ ಟೀ ಅಂದ್ಬಿಟ್ಟು ಒಬ್ರು ಮಾಡಿದ್ದಾರೆ.
ಅರೇಕಾ ಟೀ ಅಂತ ಯಾರೋ ಮಾಡಿದ್ದಾರೆ. ಹಾ ಮತ್ತ್ ಅದೆಲ್ಲ ಕ್ಯಾನ್ಸರ್ ಒಳ್ಳೆ ಔಷಧಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್.
ಎಂದಿಗೂ ನಾನು ಹೇಳೋದೇನಂದ್ರೆ ಎಷ್ಟೇ ಇದಾದ್ರೂ ಕೂಡ ಇದು ಡೌನ್ ಆಗಲ್ಲ, ಅಥವಾ ಡೌನ್ ಆದ್ರೂ ಅಂತ ಲಾಸ್ ಏನು ರೈತರಿಗೆ ಆಗಲ್ಲ.
ಹ್ಮ್
ಬೇರೆ ಬೆಳೆ ಈಗ ಭತ್ತ ಬೆಳೆಯೋದಕ್ಕೆ ಎಷ್ಟು ಶ್ರಮ ಇದೆ, ಕಬ್ಬು ಬೆಳೆಯೋದಕ್ಕೆ ಎಷ್ಟು ಶ್ರಮ ಇದೆ, ಅದರಿಂದ ಬರೋ ಲಾಭ ಕೂಡ ತುಂಬಾ ಕಡಿಮೆ.
ಹ್ಮ್. ಹ್ಮ್ ಹೌದು ಹೌದು, ತುಂಬಾ ಕಡಿಮೆನೆ.
ಹ್ಮ್ ಇಲ್ಲಿ ಶ್ರಮ ಕಡಿಮೆ, ನಿಮ್ಗೆ ಬಂದಷ್ಟು ಕೂಡ ನಿಮಗೆ ಅಷ್ಟು ಲಾಭನೇ.
ಹ್ಮ್ ಪ್ರಾಫಿಟೆ. ಆದ್ರೂ ಜನ ಆ, ಅಲ್ಲಿ ಅಲ್ಲಿಗೆ ಮಾರು ಹೋಗ್ತಾರಲ್ಲ, ಏನು ಸರ್ ಕಾರಣ?
ಯಾವ್ದಕ್ಕೆ?
ರಾ- ಭತ್ತಕ್ಕೆ ಇಲ್ಲ ಕಬ್ಬಿಗೆ ಮಾರು ಹೋಯ್ತಾರೆ ಜನ.
ಇಲ್ಲ, ಅದು ಏನಂದ್ರೆ ಅವ್ರಿಗೆ ನಾನೀಗ ಹೇಳಿಲ್ಲ ನಿಮ್ಗೆ, ಏಳು ವರ್ಷದಲ್ಲಿ ನಾನು ನಮ್ಮ ಊರಿಗೆ ಬಂದು ನಾನು ಅಡಿಕೆ ತೋಟ ಶುರು ಮಾಡಿದ್ಮೇಲೆ ಈಗ ಒಂದ್ ಮೂರ್ ನಾಲ್ಕು ವರ್ಷದಿಂದ ಒಂದು ಮೂವತ್ ನಲ್ವತ್ತು ಜನ ಹಾಕಿದ್ದಾರೆ.
ಹ್ಮ್ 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 ಹ್ಮ್
ಅವ್ರಿಗೆ ನೇರವಾಗಿ ಬಾಯಿಂದ ಹೇಳಿದ್ರೆ ಆಗಲ್ಲ, ಇನ್ನೊಬ್ರು ಮಾಡೋದನ್ನ ನೋಡಿದಾಗ ಅವ್ರು ತಿಳ್ಕೊತಾರೆ.
ಹಾ
ಇಂಡೈರೆಕ್ಟ್ ಆಗಿ ಅವ್ರಿಗೆ ಹೇಳ್ಬೇಕಷ್ಟೇ.
ಹಾ ಹಾ
ನಾವೇನ್ ಯಾರಿಗೂ ಹಾಕಿ ಅಂತ ಹೇಳಿಲ್ಲ.
ಹಾ
ಓ ಇವ್ರು ಮಾಡ್ತಾ ಇದ್ದಾರೆ, ಓ ಇಷ್ಟೆಲ್ಲ ಇದು ಬರ್ತಾ ಇದೆ.
ಹ್ಮ್
ಆ ಒಂದ್ಸಾರಿ ನಾನು ಈ ಚಾಳಿ ಅಡಿಕೆನ ತಗೊಂಡೋಗೋದಕ್ಕೆ ಯಾರೋ ತುಮಕೂರಿಂದ ನಮ್ಮ ಮನೆಗೆ ಬಂದ್ರು.
ಹ್ಮ್
ಕೆಲವು ರೈತರು ಅಲ್ಲೇ ಇದ್ರು.
ಹ್ಮ್
ಅವ್ರು ತಗೊಂಡೋಗೋದು ನೋಡಿ ಮೂವತ್ತೇಳು ಸಾವಿರ ರೂಪಾಯಿ ಕ್ವಿಂಟಾಲ್ ಅಂತ ತಗೊಂಡೋಗ್ತಿದ್ದಂಗೆ ಅವರೆಲ್ಲ ಆಶ್ಚರ್ಯ ಪಟ್ಬಿಟ್ರು, ಅಡಿಕೆಗೆ ಇಷ್ಟೊಂದು ಬೆಲೆ ಇದೆಯಾ ಅಂತ ನೋಡಿದವರು.
ಹ್ಮ್ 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 ಹಾ
ಅವತ್ತು ಆ ರೇಟ್ ಇತ್ತು ಚಾಳಿಗೆ ಮೂವತ್ತೇಳು ಸಾವಿರ.
ಹಾ ಹಾ
ಸೊ ಅಯ್ಯೋ ನಾವು ಹಾಕ್ಬೋದಲ್ಲ ಅಂತ ಯೋಚನೆ ಮಾಡಿದ್ರು.
ಹ್ಮ್ ಹ್ಮ್
ಸೊ ಅದೆಷ್ಟು ನಾವು ಎರಡು ಎರಡೂವರೆ ಕ್ವಿಂಟಾಲ್ ಆಗಿತ್ತು ಬರೀ ನೂರು ಮರದಲ್ಲಿ ಚಾಳಿ.
ಹ್ಮ್ ಚಳಿ.
ಹಾ ಅಲ್ಲಿಗೆ ಒಂದು ಲಕ್ಷ ರೂಪಾಯಿ ನೂರು ಮರಕ್ಕೆ ನಿಮಗೆ ಆ ವರ್ಷ ಸಿಕ್ಕಿದ್ದು ಒಂದ್ ಲಕ್ಷ ರೂಪಾಯಿ ಮೇಲ್ ಸಿಕ್ತು
ಹ್ಮ್ ಹಾ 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 ಸರಿ ಸರ್.
ನಿಮ್ಗೆ ಅಡಿಕೆನಲ್ಲಿ.
ಹ್ಮ್ ಹ್ಮ್
ಯಾವ ಬೆಳೆ ಸಿಗುತ್ತೆ ನಿಮ್ಗೆ? ಒಂದು ಕಬ್ಬು ಬೆಳೆದ್ರೆ ನಿಮ್ಗೆ ಒಂದ್ ಎಕರೆನಲ್ಲಿ ಒಂದ್ ಲಕ್ಷ ಸಿಗುತ್ತಾ?
ಇಲ್ಲ ಇಲ್ಲ ಸರ್, ನಮ್ಮ
ಇದು ನಾವು ನೂರು ಮರ ಇದ್ದದ್ದು ಬರೀ ಹತ್ತು ಗುಂಟೆ ಪ್ರದೇಶದಲ್ಲಿ.
ಹಾ ಅಡಿಕೆ.
ಯಾವುದು ಅಡಿಕೆ ಹತ್ತು ಗುಂಟೆನೂ ಇಲ್ವೇನೋ.
ಹಾ ಹಾ
ನೂರು ಮರನ ನಾವು ಒಂದು ಎಂಟು ಗುಂಟೆನಲ್ಲಿ ಹಾಕ್ಬೋದು.
ಹಾ ಹಾ ಹೌದು.
ನನ್ನ ಪ್ರಕಾರ ಸರಿಯಾಗಿ ಮಾಡಿದ್ರೆ ವ್ಯವಸಾಯವನ್ನ ನಾವು ಬರೀ ಗೊಬ್ಬರ ಕೊಟ್ಕೊಂಡು ಕಳೆ ಕಂಟ್ರೋಲ್ ಮಾಡಿಕೊಂಡು ಏನು ಮಾಡಿದ್ರೆ ಅಡಿಕೆನಲ್ಲಿ ನಿಮಗೆ ಆವರೇಜ್ ನಿಮಗೆ ಸರಾಸರಿ ವರ್ಷಕ್ಕೆ ಒಂದು ಮೂರು ಲಕ್ಷ ರೂಪಾಯಿ ಆದಾಯ ಇದೆ.
ಹ್ಮ್ ಹ್ಮ್ ಹಾ ಹಾ ಹಾ
ಏನೇ ಆದರೂ ಎರಡು ಲಕ್ಷ ರೂಪಾಯಿ ಅಂತೂ ಸಿಕ್ಕೇ ಸಿಗುತ್ತೆ ನಿಮಗೆ, ಎಷ್ಟೇ ಕಡಿಮೆ ಆದ್ರೂ.
ಸಿಕ್ಕೇ ಸಿಗುತ್ತೆ. ಹ್ಮ್ ಹ್ಮ್
ಬೇರೆ ಬೇರೆ ಯಾವ ಬೆಳೆನಲ್ಲೂ ಸಿಗಲಾರದು.
ಹೌದು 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 ಸರ್. ಇನ್ನೊಂದು, ತಾವು ಅಫಿಷಿಯಲ್ ಆಗಿದ್ದಂಥವ್ರು, ಈ ಬಂದು ಹೊಸದ್ರಲ್ಲಿ ಸಾಮಾನ್ಯವಾಗಿ ಎಲ್ಲ ಕಡೆ ಆಗುವಾಗ ಜನ ಬೇರೆ ಥರ ನೋಡ್ತಾರೆ, ಓ ಇವ್ರು ಬಂದು ವ್ಯವಸಾಯ ಮಾಡಾರ, ಇವ್ರಿಗೆ ಏನು ಗೊತ್ತು ಅನ್ನೋ ಭಾವನೆಯಿಂದಲೇ ಒಂಥರ ನೋಡ್ತಾರೆ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಆ ಥರ ನಿಮಗೂ ಏನಾದ್ರು ಬಂದು ಹೊಸದ್ರಲ್ಲಿ ಅನುಭವ ಆಗಿತ್ತಾ?
ಖಂಡಿತವಾಗಿ ಖಂಡಿತವಾಗಿ ನನ್ನ ನಮ್ಮ ಆ ಈ ಅಣ್ಣ ತಮ್ಕೆನಲ್ಲೇ ತುಂಬಾ ಜನ ಹೀಯಾಳಿಸ್ತಾ ಇದ್ರು.
ಹ್ಮ್ ಹ್ಮ್
ನಿನಗೆ ಯಾಕೆ ನೀನು ಮಾಡಿ ಯಾ ಆಗುತ್ತಾ ನಿನ್ ಕೈಲಿ, ನೀನು ಇವೆಲ್ಲ ನಿನ್ ಕೈಲಿ ಆಗುತ್ತಾ, ಇವೆಲ್ಲ ಶ್ರಮದ ಕೆಲಸ, ನಾಳೆ ದಿವಸ ನಿನ್ನ ಮಗ ಬಂದು ನೋಡ್ತಾನ ಮಾಡ್ತಾನ ಅಂತೆಲ್ಲ ವ್ಯಂಗ್ಯವಾಗಿ.
ಹ್ಮ್ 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 ಹಾ ಹಾ
ಇನ್ನು ಕೆಲವರು ಇವನಿಗೆ ಏನು ಇಷ್ಟೊಂದು ದುರಾಸೆ, ಸರ್ಕಾರಿ ಕೆಲಸದಲ್ಲಿದ್ದ
ಹಾ
ರಿಟೈರ್ ಆಗಿ ಪೆನ್ಷನ್ ಬರ್ತದೆ, ಇದನ್ನ ಯಾಕೆ ಮಾಡ್ಬೇಕು ಅಂತ. ನಾನಿಲ್ದ ಸಂಪಾದನೆಗಿಂತ ಹೆಚ್ಚಿಗೆ ಆತ್ಮತೃಪ್ತಿ, ಜೊತೆಗೆ ನಮಗೆ ಕಾಲನೂ ಕೂಡ ಈಗ ನಿವೃತ್ತರಾದ್ಮೇಲೆ ನೀವು ಕೂತ್ಕೊಂಡು ಕಾಲ ಕಳೆಯೋದು ತುಂಬಾ ಕಷ್ಟ.
ಹ್ಮ್ ಹ್ಮ್ ಹೌದೌದು. ಹೌದೌದು.
ಸೊ ನಾನು ವಿವೇಕಾನಂದರ ಒಂದು ವಾಕ್ಯ ಯಾವಾಗಲೂ ನಾನು ನೆನಪಿಗೆ ಬರ್ತಾ ಇರ್ತದೆ, ಕುಳಿತು ತುಕ್ಕು ಹಿಡಿಯುವುದಕ್ಕಿಂತ ದುಡಿದು ಸವೆಯುವುದು ಮೇಲು ಅಂತ ವಿವೇಕಾನಂದರು ಹೇಳಿದ್ದಾರೆ.
ಹ್ಮ್ ಹ್ಮ್ ಹಾ ಸರಿ, ನಿಜವಾದ ಮಾತು ಸರ್.
ಸೊ ಹಾಗಾಗಿ ನಾವು ಈ ರಿಟೈರ್ ಆದ್ಮೇಲೆ ನಾವು ಬಹಳ ಬೇಗ ತುಂಬಾ ಜನ ಸಾಯೋದು ಯಾಕೆ ಗೊತ್ತಾ?
ಹ್ಮ್ ಹ್ಮ್ ಅದೇ ತುಕ್ಕಿಡ್ ಸಾಯ್ ತುಕ್ಕಿಡ್ ಸಾಯ್ತಾ ಇದ್ದಾರೆ.
ಚಟುವಟಿಕೆ ಇಲ್ಲದೆ ಇರೋದು, ಕುಳಿತು ತುಕ್ಕಿಡ್ದಂಗೆ.
<laughs> ಹಾ
ಸೊ ಹಾಗಾಗಿ ಮನುಷ್ಯ ಕೈಯಲ್ಲಿ ಆಗೋವರೆಗೂ ಕೂಡ ಏನಾದ್ರೂ ಒಂದು ಮಾಡ್ತಾ ಇರ್ಬೇಕು ಅನ್ನೋದು ನನ್ನ ತತ್ವ.
ಹ್ಮ್ ಸತ್ಯ ಸರ್ ಅದು.
ಅದು ನಮಗ್ ಉಪಯೋಗ ಆಗ್ಬೋದು, ಬೇರೆಯವ್ರಿಗೆ ಉಪಯೋಗ ಆಗ್ಬೋದು, ಬಟ್ ಮಾಡ್ತಾ ಇರ್ಬೇಕು.
ಹೌದು, ನಿಜ ನಿಜ ಸರ್.
ಮನುಷ್ಯನಿಗೆ ನೀವು ಏನಾದ್ರೂ ಮಾಡಿದ್ರೆ ಉಪಕಾರ ಪ್ರತ್ಯುಪಕಾರ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನೀವು ಗಿಡ ಮರ ಪ್ರಾಣಿಗಳಿಗೆ ನೀವು ಒಳ್ಳೇದನ್ನ ಮಾಡಿದ್ದೇ ಆದ್ರೆ, ಸರಿಯಾದ ರೀತಿಯಲ್ಲಿ ಅವುಗಳನ್ನ ನೋಡ್ಕೊಂಡಿದ್ದೇ ಆದ್ರೆ ಪ್ರತಿಫಲ ನೂರಕ್ ನೂರು ಗ್ಯಾರಂಟಿ.
ಹ್ಮ್ ಹ್ಮ್ ಹಾ ಮನುಷ್ಯನಿಗಿಂತ ಸಾವಿರ ಪಾಲು ಮೇಲೆ.
ಮನುಷ್ಯನಿಗಿಂತ ಸಸ್ಯಗಳು ಪ್ರಾಣಿಗಳು ಬಹಳ ಶ್ರೇಷ್ಠ ಅನ್ನೋದು ನನ್ನ ಪ್ರಕಾರ.
ಹಾ ಆ, ಸಸ್ಯ ಜಗತ್ತು ಪ್ರಾಣಿ ಜಗತ್ತೇ ಮೇಲೆ ಮನುಷ್ಯನಿಗಿಂತ.
ಮೇಲು ಖಂಡಿತವಾಗಿ. ಈಗ ನೋಡಿ, ಉದಾಹರಣೆಗೆ ಮರಗಳಿವೆ, ನೀವು ಒಳ್ಳೆ ಆರೈಕೆ ಮಾಡಿದ್ರಿ ಅಂದ್ರೆ ಪ್ರತಿಫಲ ನೀವು ಕೇಳುವಂಗೆ ಇಲ್ಲ.
ಹಾ ಹಾ ಹಾ
ಈಗ ಭಗ ಮಹಾಭಾರತದಲ್ಲಿ ಶ್ರೀಕೃಷ್ಣ ಹೇಳ್ದಂಗೆ ಭಗವದ್ಗೀತೆನಲ್ಲಿ, ಕೆಲ್ ನಿನ್ ಕರ್ತವ್ಯ ನೀನ್ ಮಾಡು, ಫಲಾಫಲಗಳನ್ನು ನನಗ್ ಬಿಡು ಅಂತ.
ಹ್ಮ್ ಹ್ಮ್
ಈ ಮರ ಹೇಳೋದು ಅಷ್ಟೇ, ನೋಡಯ್ಯ ನೀನು ಕರೆಕ್ಟಾಗಿ ನನ್ನನ್ನು ನೋಡ್ಕೋ, ನೀನು ಕೊಡ್ಬೇಕಾದ್ ನಾನು ಕೊಡ್ತೀನಿ, ನಿನ್ ಮೇಲ್ ನೋಡ್ಲೇಬೇಡ ಅಂತ ಹೇಳುತ್ತೆ ಮರ.
ಹೌದೌದು. ಹಾ ಹಾ ಹೌದೌದೌದು ಸರ್.
ಅರ್ಥ ಆಯ್ತಾ? ಈಗ ನಾನು ಎಷ್ಟು ಅಡಿಕ್ಟ್ ಆಗಿದ್ದೀನಿ ಅಂದ್ರೆ, ಒಂದ್ ನಾಲ್ಕು ದಿವಸ ತೋಟ ನೋಡ್ಲಿಲ್ಲ ಅಂದ್ರೆ ಏನೋ ಕಳ್ಕೊಂಡಿದ್ದೀನಿ ಅನ್ಸುತ್ತೆ ನನಗೆ.
ಹ್ಮ್ ಕಳ್ಕೊಂಡಂಗೆ ಆಗುತ್ತೆ. ಹಾ
ದಿನಕ್ಕೆ ಎರಡು ಸರಿ ನಾನು ತೋಟಕ್ಕೆ ಬರದೇ ಇದ್ರೆ ಆಗೋದಿಲ್ಲ.
ಹ್ಮ್
ಮತ್ತೆ ತೋಟಕ್ಕೆ ಬಂದಾಗ ಆಗೋ ಮನ ಮಾನಸಿಕ ತೃಪ್ತಿನೇ ಬೇರೆ.
ಹಾ
ಏನೋ ಒಂದ್ ಮಾಡಿದೀವಿ, ಯಾರು ಅದ್ ಮುಂದೆ ಅದನ್ನ ಬೆಳೆಸ್ಬೋದು, ಮಾಡ್ಬೋದು, ಏನೋ ಒಂದ್ ಒಂದು ಸಾರ್ಥಕತೆ ಬದುಕಿಗೆ.
ಏನೋ ಒಂದು. ಹ್ಮ್ ಹೌದೌದು. ಹೌದೌದೌದು.
ನನ್ನ ಮೂವತ್ತೈದು ವರ್ಷ ಬೋಧಕ ವೃತ್ತಿನಲ್ಲಿ ಸಿಗದೇ ಇರೋ ತೃಪ್ತಿ ಇಲ್ಲಿ ಸಿಕ್ಕಿದೆ ನನಗೀಗ.
ಹಾ ಅಂದ್ರೆ ಒಂದು ನೀವು ಅದಕ್ಕೆ ಅನುಬಂಧ ಬೆಳೆಸ್ಕೊಂಡ್ಬಿಟ್ಟಿದ್ದೀರಿ.
ಬೆಳೆಸ್ಕೊಂಡಿದ್ದೀನಿ ನಾನು ಖಂಡಿತವಾಗಿ.
ಹ್ಮ್ ಆ ಬಾಂಧವ್ಯ ನೀವು ಸಸ್ಯದ ಜೊತೆಗೆ ಮಾತಾಡ್ತೀರಿ.
ಹಾ, ಮಾತಾಡ್ತೀನಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಸಂವಹನ ಏನು ಅಂದ್ರೆ ಮೌನ ಭಾಷೆಯಲ್ಲಿ ಸಂವಹನ ಮಾಡುವಂಥದ್ದು.
<laughs> ಖಂಡಿತವಾಗಿ ನನಗೆ ಆ ರೀತಿಯ ಒಂಥರ ಎಮೋಷನಲ್ ಅಟ್ಯಾಚ್ಮೆಂಟೇ ಬಂದ್ಬಿಟ್ಟಿದೆ, ಒಂಥರ ಭಾವನಾತ್ಮಕ ಒಂದು ಬಂಧನ ಆ ಇವುಗಳ ಬಗ್ಗೆ.
ಹಾ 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 ಹಾ
ನಾನು ನೋಡಿದಾಗೆ ಮರ, ಈಗ ಉದಾಹರಣೆಗೆ ನೋಡಿ, ಆ ಮೆಣಸಿನ ಬಳ್ಳಿ ಎಷ್ಟು ಬಿಟ್ಟಿದೆ ಅಂದ್ರೆ, ಒಂದು ಬನ್ನಿ ಅಲ್ಲಿ ತೋರಿಸ್ತೀನಿ, ಒಂದು ಐದು ಕೆ ಜಿ ಆದ್ರೂ ಮೆಣಸು ಸಿಗುತ್ತೆ ಇದರಲ್ಲಿ, ಸಿಗತ್ತೆ ಸಿಗುತ್ತೆ.
ನಿಜ ನಿಜ. ಹ್ಮ್ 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 ಹಾ ಹಾ ಇದರಲ್ಲಿ ಹಾ
ರೇಟ್ ಅಲ್ಲದೆ ಇದ್ರು ಈಗ ನಾನು ಏನ್ ಮಾಡಿದೀನಿ, ಯಾರಿಗೂ ಇದುವರೆಗೂ ಮಾರಿಲ್ಲ ನಾನು.
ಹಾ
ನೆಂಟ್ರಿಷ್ಟರು ಕೊಡೋದ್ರಲ್ಲೇ ಒಂದು ತೃಪ್ತಿ ಇದೆ.
ಹಾ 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 ಹಾ
ಈಗ ಬಂದದ್ದನ್ನ ಈಗ ಅವ್ರಿವ್ರಿಗೆ ನಮ್ಮ ಅಣ್ಣ ತಮ್ಮಂದಿರಿಗೋ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಹ್ಮ್ ಹೌದೌದೌದು.
ಹಾ, ಈ ಒಂದು ಇದೊಂದೇ ಮರದಲ್ಲಿ ನಿಮಗೊಂದು ಐದರಿಂದ ಆರು ಕೆ ಜಿ ಸಿಗುತ್ತೆ.
ಹಾ ಹಾ
ಇವತ್ತು ಮಾರ್ಕೆಟ್ ರೇಟು ಕನಿಷ್ಠ ಒಂದು ಕೆ ಜಿಗೆ ಐನೂರಿಂದ ಆರ್ನೂರು ರೂಪಾಯಿ ಇದೆ.
ಇದೆ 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 ಸಿಗುತ್ತೆ ಸಿಗುತ್ತೆ ಸರ್.
ಹ್ಮ್ ಹಾ ಹ್ಮ್ ನೋಡಿ, ಈಗ ಇತ್ತೀಚೆಗೆ ಹಾಕಿದೆ, ಈಗ ಶುರುವಾಗಿದೆ ಇದರಲ್ಲಿ.
ಹಾ
ಇವೆಲ್ಲ.
ಹ್ಮ್ ಹ್ಮ್.
ಈಗ ಸ್ವಲ್ಪ ಇರಲಿ, ಬರೀ ಇಷ್ಟೇ ಅಲ್ಲ.
ಹಾಂ
ಮೊದಲು ಒಂದು ನೂರು ತುಂಬಾ ಚೆನ್ನಾಗಿ ಹಬ್ಬಿತ್ತು, ಅದಕ್ಕೆ ಬೇರು ಕೊಳೆ ರೋಗ ಬಂದು ಹೋಗ್ಬಿಡ್ತು.
ಹಾಂ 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 ಹಾಂ.
ಆಮೇಲೆ ನಾನು ಗೊತ್ತಾಯ್ತು ಇದು ನೀರಿನಿಂದ ಹಿಂಗಾಗಿದೆ ಅಂತ ಯಾರೋ ಬಂದು ನೋಡಿ ಹೇಳಿದ್ರು.
ಹ್ಮ್ ಹ್ಮ್.
ಸೊ ಆಮೇಲೆ ನೀರು ಕಡಿಮೆ ಮಾಡಿ ಈ ರೀತಿ ಇದು ಮಾಡ್ಕೊಂಡೆ.
ಹ್ಮ್
ನೋಡಿ, ಒಂದು ಎರಡು ಉಳ್ಕೊಂಡಿದ್ದು ಅದರಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ.
ಹ್ಮ್. ಈಗ ಬಂದಾಗ ಆ ಥರ ಅಪಹಾಸ್ಯದ ಥರ ಆಡ್ತಿದ್ರಲ್ಲ ಸರ್?
ಖಂಡಿತ, ಅಯ್ಯೋ ಬಹಳಷ್ಟು ಅಪಹಾಸ್ಯ ಮಾಡಿದ್ರು.
ಹಾಂ
ನಾವ್ ಹೆಂಗಿವಾಗ ಮಾತಾಡೋರು, ನಾನು ಹೋಗ್ತಾ ಇದ್ರೆ ಹಿಂದೆ ಮಾತಾಡೋರು, ಏನೋ ಮಹಾ ಉದ್ಧಾರ ಮಾಡ್ತೀನಿ, ನಾವೆಲ್ಲ ಏನು ಮಾಡಕ್ಕಾಗಲ್ಲ ಇಷ್ಟು ವರ್ಷ ವ್ಯವಸಾಯ ಮಾಡಿ, ಇವನೇನೋ ಮಾಡೋಣಂತೆ ಅಂತ.
ಹಾಂ ಹಾಂ. ಹ್ಮ್ ಹ್ಮ್.
ಸೊ ನಾವು ಯಾರಿಗೂ ಕೂಡ ಬಾಯಲ್ಲಿ ಉತ್ತರ ಕೊಡಬಾರ್ದು, ಕೆಲಸದಲ್ಲಿ ಉತ್ತರ ಕೊಡ್ಬೇಕು.
ಕೆಲಸದಲ್ಲಿ ಹೌದೌದು.
ಈಗ ಯಾರು ಮಾತಾಡೋಲ್ಲ, ಈಗ ಅವರೇ ಬಂದು ನೋಡ್ತಾರೆ ಹೆಂಗ್ ಮಾಡ್ತಾ ಇದ್ರಿ ಏನ್ ಮಾಡ್ತಾ ಇದ್ರಿ.
ಹ್ಮ್ ಹ್ಮ್. ಈಗ ಏನಂತಾರೆ ಸರ್ ಅವರು ಅದೇ ಜನ ಈಗ?
ಈಗ ಮಾತೇ ಆಡಲ್ಲ ಅವ್ರೀಗ.
<laughs>
ಅವರೇ ಬಂದು ಕೆಲವರು ಅವರೇನೆ ಈಗ ಅವರೇ ತೋಟ ಶುರು ಮಾಡಿದ್ದಾರೆ ಅಡಿಕೆ ಹಾಕೋಕೆ ಅಂದ್ರೆ ಅದರ ಅರ್ಥ ಅವರು ಪ್ರಭಾವಿತರಾಗಿದ್ದಾರೆ ಅಂತ.
ಹಾ, ಪ್ರಭಾವಿತರಾಗಿದ್ದಾರೆ ಅಂತ.
ಸೊ ಹಾಗಾಗಿ ಈಗ ಮಾತಿಗಿಂತ ಕೃತಿ ಲೇಸು ಅಂತಾರಲ್ಲ, ಹಾಗೆ ನಾವು ಮಾತಲ್ಲಿ ಏನು ಹೇಳ್ಬಾರ್ದು, ಕೆಲಸದಲ್ಲಿ ತೋರ್ಸ್ ತೋರಿಸ್ಬೇಕು.
ಹೌದೌದು. ಹಾ ಹಾ. ಹ್ಮ್ ಹ್ಮ್
ಈಗ ಎಷ್ಟೋ ಜನ ಒಬ್ರಿಗೊಬ್ರು ಅವರೇ ಹೇಳ್ಕೊಂಡಿದ್ದಾರೆ, ನೋಡು ಆ ಮನುಷ್ಯ ಯಾವತ್ತು ವ್ಯವಸಾಯ ಮಾಡ್ದವನೇ ಎಲ್ಲ ರಿಟೈರ್ ಆಗಿ ಬಂದು ಇಷ್ಟೆಲ್ಲ ಮಾಡ್ತಾ ಇದ್ದಾನೆ, ನಾವೆಲ್ಲ ಕೂತ್ಕೊಂಡು ಹಿಂಗ್ ಹರಟೆ ಹೊಡಿತಿರ್ತೀವಿ, ಇದೆಲ್ಲ ನಾಚಿಕೆ ಆಗಲ್ಲ ನಿಮ್ಗೆ ಅಂತ ಅವರವರೇ ಒಬ್ರಿಗೊಬ್ರು ಇದು ಮಾಡಿಕೊಂಡು ಎಷ್ಟೋ ಜನ ಪ್ರಭಾವಿತರಾಗಿದ್ದಾರೆ.
ಹ್ಮ್ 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 ಹ್ಮ್. ಹ್ಮ್
ಸೊ ನಾನು ಹೇಳೋದೇನಂದ್ರೆ, ನಮ್ಮಂತ ವಿದ್ಯಾವಂತರುಗಳು ಬಂದು ಕೃಷಿಯಲ್ಲಿ ತೊಡಗೋದ್ರಿಂದ ಏನಾಗುತ್ತೆ ಅಂದ್ರೆ, ಗ್ರಾಮ ಗ್ರಾಮಗಳಲ್ಲಿ ಮೊದ್ಲಿಂದನೂ ಇದ್ರಲ್ಲೇ ತೊಡಗಿಕೊಂಡಿರುವಂತವ್ರು ಅದ್ರ ಬಗ್ಗೆ ಒಂಥರ ಆ ಏನು ನಕಾರಾತ್ಮಕ ಭಾವನೆ ಬೆಳೆದುಕೊಂಡಿರೋರು ಕೃಷಿ ಬಗ್ಗೆ, ಅವರಲ್ಲೂ ಬದಲಾವಣೆ ಆಗುತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್. ಹೌದೌದು, ನಿಜ ನಿಜ ಸರ್.
ನನ್ನ ಪ್ರಕಾರ
ಇದು ಹೊಸ ನೀರು ಹರಿದಂಗೆ ಇದು. ಯಾತಕ್ಕೆ ಅಂದ್ರೆ ಅವರು ಸಾಂಪ್ರದಾಯಿಕವಾಗಿ ಅಪ್ಪ ಏನ್ ಮಾಡಿದ, ತಾತ ಏನ್ ಮಾಡಿದ ಅಷ್ಟನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ.
ಖಂಡಿತವಾಗಿ. ಹ್ಮ್ ಹಾ ಹಾ ಹೌದು ಹೌದು ಹೌದು.
ನೀವು ಹೊರಗಡೆಯಿಂದ ನಾಲ್ಕಾರು ಕಲ್ತ್ಕೊಂಡ್ಬಂದು ತಿಳ್ಕೊಂಡ್ ಬಂದು ಅಪ್ಲೈ ಮಾಡ್ತೀರಿ ಈ ಜಾಗದಲ್ಲಿ.
ಹ್ಮ್ ಹ್ಮ್ ಹ್ಮ್
ಏನಾದ್ರು ಹೊಸದನ್ನ ಅಪ್ಲೈ ಮಾಡಿದಾಗ ಪರಿಣಾಮ ಬೇರೆ ತರ ಇರುತ್ತೆ.
ಹ್ಮ್ ಈಗ ನಾನು ಮೊದ್ಲು ವೃತ್ತಿಯಲ್ಲಿದ್ದಾಗ ಬರೋನಲ್ಲ ಅವಾಗ ಅವಾಗ ಬಂದು ಈಗ ನಮ್ಮ ಹುಡುಗರುಗಳಿಗೆ ಹೇಳಿದ್ರೆ ಯಾರು ಕೇಳ್ತಿರ್ಲಿಲ್ಲ.
ಹ್ಮ್ ಹ್ಮ್.
ನೀವ್ ಹೇಳ್ಬಿಡ್ತೀರಿ, ಅದು ಮಾಡಿದ್ರೆ ಗೊತ್ತಾಗೋದು ಅನ್ನೋರು.
ಹ್ಮ್
ನಾನು ಇದೆಲ್ಲ ಬೇಡ ಕಣ್ರೆ, ಹಿಂಗ್ ಮಾಡ್ರೆಯ, ಈ ಈ ಬೆಳೆ ಬೇಡ, ತೋಟ ಮಾಡ್ರೆಯ.
ಹ್ಮ್ ಹ್ಮ್.
ನೋಡ ಮಲೆನಾಡಲ್ಲೆಲ್ಲ ಆ ಕಾಲದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲೇ ಅವರೆಲ್ಲ ಬಹಳ ಶ್ರೀಮಂತರಾಗಿದ್ರು.
ಹ್ಮ್. ಹೌದೌದೌದು.
ನನಗೆ ಅವಾಗಲೇ ಆಶ್ಚರ್ಯ ಆಗೋದು, ನಾವು ಈ ಕುವೆಂಪು ಅವ್ರ ಸಾಹಿತ್ಯ ಓದಿ ನೀವು, ಅವರೆಲ್ಲ ಆ ಕಾಲದಲ್ಲೇ ಅಡಿಕೆ ತಗೊಂಡು ಮಡ್ರಾಸ್ಗೆ ಹೋಗ್ತಿದ್ರು ಮಾರಕ್ಕೆ.
ಹ್ಮ್ ಹ್ಮ್. ಹಾ ಹಾ ಹೌದು.
ಇವು ಮಲೆಗಳಲ್ಲಿ ಮದುಮಗಳು, ಕಾನೂರು ಸುಬ್ಬಮ್ಮ ಗಡತಿ ಓದಿದ್ರೆ ಆ ಕೆಲವು ಪಾತ್ರಗಳು ಬರ್ತವೆ.
ಹಾ ಹೌದೌದು.
ಕುವೆಂಪು ಕೆಲವು ಕಡೆ ಹೇಳ್ತಾರೆ, ಅವರ ನೆನಪಿನ ದೋಣಿನಲ್ಲೂ ಹೇಳ್ತಾರೆ, ಆ ಕಾಲದಲ್ಲೇ ಮದ್ರಾಸ್ಗೆ ಅವ್ರ ತಂದೆ ಅವರೆಲ್ಲ ಅಡಿಕೆ ತಗೊಂಡು ಮಾರಕ್ ಹೋಗ್ತಿದ್ರು.
ಹ್ಮ್ ಹ್ಮ್. ಹೌದು.
ಅಂದ್ರೆ ಅವ್ರು ಅಷ್ಟೊಂದು ಮುಂದುವರೆದ ರೈತರಾಗಿದ್ರು.
ಮುಂದುವರೆದಿದ್ರು. ನಾವು ಊರ್ ಬಿಟ್ಟು ಬೆಂಗಳೂರಿಗೆ ಹೋಗ್ಲಿಲ್ಲ.
ಹೋಗ್ ಹೋಗ್ಲಿಲ್ಲ ನಾವು. ಸೊ ಹಾಗಾಗಿ ಮಲೆನಾಡು ರೈತರು ಅಡಿಕೆಯಿಂದಲೇ ಅವ್ರು ಮುಂದುವರೆದದ್ದು.
ಹಾ. ಹ್ಮ್. ಹೌದು ಹೌದೌದು.
ಇನ್ನು ಮಂಡ್ಯದವ್ರಿಗೆ ಅವ್ರಿಗಿಂತ ನೀರಿನ ಸೌಲಭ್ಯ ಚೆನ್ನಾಗಿದೆ, ರೋಗಗಳು ಕಡಿಮೆ.
ಹೌದು.
ಇವರು ಈ ಮಾಮೂಲಿ ಇವುಗಳನ್ನ ಮಾಡೋದ್ ಬಿಟ್ಟು ಈ ತೋಟಗಳನ್ನ ಮಾಡಿದ್ರೆ ಬಹುಶಃ ಮುಂಚೆನೆ ಇವರು ಬಹಳ ಮುಂದುವರೆದಿರೋರು.
ಹ್ಮ್ ಹ್ಮ್ ಮುಂದುವರಿಯೋರು.
ಈಗ ನಮ್ಮ ಮಂಡ್ಯದಲ್ಲಿ ಏನಾದ್ರು ಕೆ ಆರ್ ಎಸ್ ತುಂಬಲಿಲ್ಲ ಅಂದ್ರೆ ಇಲ್ಲಿ ಏನು ಬೆಳೆಯಲ್ಲ ನಿಮ್ಗೆ.
ಹೌದು ಹೌದು, ಸತ್ಯ ಸತ್ಯ ಸರ್. ಈಗ ನೋಡಿ, ಹೋದ್ ಸರಿ ನೀರಿಲ್ದೇ ಇರೋದಕ್ಕೆ ಪಡ್ದ ಪರದಾಡೋಗ್ಬಿಟ್ರಲ್ಲ.
ಹೋದ್ ಸರಿ ನೀರಿಲ್ದೇ ಏನು ಮಾಡಕ್ ಆಗ್ಲೇ ಇಲ್ಲ.
ಹ್ಮ್
ಮತ್ತೆ ಇನ್ನೊಂದು ಹೇಳ್ತೀನಿ, ವಿಪರೀತ ನೀರು ವೇಸ್ಟ್ ಮಾಡ್ತಾರೆ, ಬೇಕಾಗಿಲ್ಲ.
ಹ್ಮ್
ನಮ್ಮ ತೋಟಕ್ಕೆ ಈಗ ಬಳಸೋ ನೀರಲ್ಲಿ, ಈಗ ನಾವು ಉದಾಹರಣೆಗೆ ಬೋರಲ್ಲಿ ನಮ್ಮ ಬೋರ್ ಇದೆ, ಉದಾಹರಣೆ ತೋಟ ಮಾಡಿದ್ರೆ ಒಂದು ಐದು ಎಕರೆನ ಒಂದೇ ಬೋರಲ್ಲಿ ಮೇಂಟೈನ್ ಮಾಡ್ಬೋದು.
ಹ್ಮ್ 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 ಮಾಡ್ಬೋದು ಸರ್, ಮಾಡ್ಬೋದು.
ಹ್ಮ್ ಹೆಚ್ಚಿಗೆ ನೀರಿನ ಅವಶ್ಯಕತೆ ಬರಲ್ಲ.
ಹ್ಮ್
ಹನಿ ನೀರಾವರಿಯಲ್ಲಿ ನಾವು ಕಡಿಮೆ ನೀರಲ್ಲಿ ಹೆಚ್ಚು ಪ್ರದೇಶದಲ್ಲಿ ಬೆಳೆ ಬೆಳಿಬಹುದು ತೋಟ ಮಾಡಿದ್ರೆ.
ಹ್ಮ್ ಬೆಳಿಬೋದು ಮಾಡಿದ್ರೆ. ಹೌದು ಸರ್,
ಹಾ, ಅದೇ ನೀವು ಭತ್ತ ಕಬ್ಬು ಮಾಡಿದ್ರೆ ಬೆಳೆಯಕ್ಕಾಗಲ್ಲ.
ನಿಜ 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 ಸರ್,
ಆ, ಭತ್ತಕ್ಕೆ ವಿಪರೀತ ನೀರು ಬೇಕಾಗುತ್ತೆ, ಅದಕ್ಕೆ ಲೇಬರ್ ಇದು ಕೂಡ ತುಂಬಾ ಇದೆ, ಜೊತೆಗೆ ಅದರಿಂದ ಸಿಗೋ ಲಾಭನೂ ಕೂಡ ಕಡಿಮೆನೆ.
ಬೇಕಾಗತ್ತೆ. ಹೌದು ಸರ್, ಹೌದು. ಒಟ್ಟಿನಲ್ಲಿ ಈಗ ಊರಿಗೆ ಬಂದದ್ದು ಅಥವಾ ಅಲ್ಲ ಬಂದು ನೀವು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಿರೋದ್ರ ಬಗ್ಗೆ ಪಶ್ಚಾತ್ತಾಪ ಏನಿಲ್ಲ ಸರ್ ತಮಗೆ?
ಹಾ ಹಾ ಹ್ಮ್ ಖಂಡಿತವಾಗಿಲ್ಲ. ನಾನು ನಾನು I am the happiest man in the world ಅಂತ ಹೇಳ್ಬೋದು.
ಹಾಂ
ನಾನು ತುಂಬಾ ಸಂತೋಷವಾಗಿದ್ದೀನಿ ಕೃಷಿಯಲ್ಲಿ ತೊಡಗಿಸ್ಕೊಂಡು. ನಾನು ಯಾಕೆಂದ್ರೆ ಯಾವತ್ತೂ ಕೂಡ ನಾನು ಸ್ವಲ್ಪ ನಾನು ಆಡಂಬರದ ಬದುಕಿಗೆ ಎಂದು ಸೋಗಿ ಸೋತವನಲ್ಲ ನಾನು.
ಹಾಂ ಹ್ಮ್
ನಾನು ಯಾವಾಗಲೂ ಸರಳವಾದ ಬದುಕನ್ನೇ ನಾನು ಇದು ಮಾಡ್ಕೊಂಡಿದ್ದವನು.
ಹ್ಮ್ ಹ್ಮ್
ಸೊ ನಾ ಹಾಗಾಗಿ ನನಗೆ ಈ ಸರಳ ಬದುಕು, ಈ ಗಾಂಧೀಜಿಯ ತತ್ವ ಸಿದ್ಧಾಂತಗಳು ನನ್ನ ಮೇಲೆ ಬಹಳಷ್ಟು ಪ್ರಭಾವ ಬೀರಿವೆ.
ಪ್ರಭಾವ ಬೀರಿದೆ. ಹ್ಮ್
ಇವತ್ತಿಗೂ ನನಗೆ ಜೀವನದಲ್ಲಿ ಆದರ್ಶ ವ್ಯಕ್ತಿ ಅಂದ್ರೆ ಗಾಂಧೀಜಿ, ಕುವೆಂಪು ಇಂಥವ್ರಿದ್ದೇನೆ.
ಹ್ಮ್
ಕುವೆಂಪು ಅಷ್ಟೆಲ್ಲ ಮಹಾನ್ ಕವಿಯಾಗಿದ್ರು, ಅವರು ಪ್ರಕೃತಿನ ಅವ್ರ ಊರನ್ನ ಎಷ್ಟು ಪ್ರೀತಿ ಮಾಡ್ತಿದ್ರು ನೋಡಿ, ಅವ್ರ ಸಾಹಿತ್ಯದಲ್ಲೇ ಗೊತ್ತಾಗತ್ತೆ ನಿಮ್ಗೆ.
ಹೌದೌದು ಹೌದು ಸರ್, ಹೌದು ಸರ್.
ಹಾ
ಅವು ಪ್ರತಿಯೊಂದು ಇದರಲ್ಲೂ
ಹಾ
ಗಿಡ ಮರ ಎಲೆ ಆ ಸದ್ದು ಸಪ್ಪಳ ಇಷ್ಟೇನೆ, ನೀರು ಜರಿ ಇದೇನೆ, ಸುತ್ತ ಹಸಿರು ಆವರಿಸ್ಕೊಂಡ್ಬಿಟ್ಟಿರ್ತದೆ.
ಹಾ ಹೌದು, ನೀವು ಇದೇನೆ. ಸೊ ಪ್ರ ನನ್ನ ಪ್ರಕಾರ ಪ್ರಕೃತಿ ಯಾವನು ಇಷ್ಟಪಡಲ್ವೋ, ಪ್ರಕೃತಿನ ಯಾರು ಪ್ರೀತಿಸೋದಿಲ್ವೋ, ಮರಗಿಡಗಳನ್ನ ಯಾರು ಪ್ರೀತಿಸೋದಿಲ್ವೋ ಅವನ ಬದುಕು ವ್ಯರ್ಥ ಅಂತ ನನ್ನ ಪ್ರಕಾರ.
ಹ್ಮ್ ಹ್ಮ್ ನಿಜ ನಿಜ ಸರ್.
ಸೊ ಮನುಷ್ಯ ಪ್ರಕೃತಿ ಜೊತೆ ಅವನ ಸಂಬಂಧ ಯಾವಾಗಲೂ ನಿರಂತರವಾಗಿರ್ಬೇಕು, ಭೂಮಿ ಜೊತೆ.
ಇಲ್ಲ ಸರ್, ಹೌದೌದು,
ಹಾಗಾಗಿ ಎಲ್ಲರೂ ಕೂಡ ಒಂದು ಸಣ್ಣ ಮಟ್ಟದಲ್ಲಾದ್ರೂ, ಈ ಕೆಲವರು ಸಿಟಿನಲ್ಲೇ ಮನೆ ಮೇಲೆ ಒಂದು ರೂಫ್ ಗಾರ್ಡನ್ ಮಾಡ್ಕೊಂಡಿರ್ತಾರೆ,
ರೂಫ್ ಗಾರ್ಡನ್ ಮಾಡ್ಕೊಂಡಿರ್ತಾರೆ.
ಅದು ಎಂತ ತೃಪ್ತಿ ಕೊಡುತ್ತೆ ಅದು.
ಹೌದು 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 ಸರ್.
ಸೊ ಮನುಷ್ಯ ಸಸ್ಯಗಳ ಜೊತೆ, ಪ್ರಾಣಿಗಳ ಜೊತೆ,
ಸರ್ ಈಗ ಅವರು ಮಣ್ಣು ಮತ್ತೆ ಕೃಷಿ ಸಸ್ಯದ ಜೊತೆ ಸಂಪರ್ಕ ಇಲ್ದಂಥವ್ರು ಇವತ್ತು ನಾವು ಅದನ್ನ ಅದ್ರ ಜೊತೆ ಇರಬೇಕು ಅಂತ ಬಯಸ್ತಾ ಇದ್ದಾರೆ.
ಹೌದು, ರೈತರ ಮಕ್ಕಳು,
ನಿಜವಾಗ್ಲೂ ನಾವು ರೈತರ ಮಕ್ಕಳಾಗ ಅದ್ರ ಜೊತೆಲೇ ಒಡನಾಟ ಮಾಡ್ಕೊಂಡ್ ಬಂದಿದ್ದಂಥವ್ರು ನಾವು ವಿಮುಖರ ಆಗ್ತಾ ಇದ್ದೀವಿ.
ಹೌದು, ಹಾ ಅಂದ್ರೆ ಯಾಕಾಗಿದೆ ಅಂದ್ರೆ ಇದು ಎಲ್ಲ ಕೃಷಿಯನ್ನ ಲಾಭದ ದೃಷ್ಟಿಯಲ್ಲಿ ನೋಡಿದ್ರೆ ವಿನಃ ಇದರಿಂದ ಇರ್ತಕ್ಕಂಥ ಬೇರೆ ಬೆನಿಫಿಟ್ ಬಗ್ಗೆ ಯೋಚನೆ ಮಾಡ್ಲಿಲ್ಲ ರೈತ.
ಆರ್ಥಿಕತೆ ಅಂತ ಕಾಣಿಸುತ್ತೆ. ಹಾ ಹೌದೌದು.
ನಾನು ಹೇಳ್ತೀನಲ್ಲ, ಶ್ರೀಮಂತನಾಗಕ್ಕಾಗದಿದ್ರು ನೆಮ್ಮದಿ ಜೀವನ ಮಾಡಬಹುದು ಎರಡು ಎಕರೆ ಒಂದೂವರೆ ಎಕರೆ ಜಮೀನಲ್ಲಿ.
ಹ್ಮ್ ಹ್ಮ್
ಫುಕುವೋಕ ಇದೇ ತಾನೇ ಹೇಳಿದ್ದು.
ಹೌದೌದು ಸರ್.
ಅವನು ನಾಲ್ಕು ಜನರ ಕುಟುಂಬ ಒಂದೂವರೆ ಎಕರೆ ಜಮೀನಲ್ಲಿ ನೆಮ್ಮದಿಯ ಜೀವನ ಮಾಡ್ಬೋದು ಅಂತ.
ಹ್ಮ್ ಹ್ಮ್
ಫುಕುವೋಕ ಗೊತ್ತಿರ್ಬೇಕಲ್ಲ ತಮಗೆ, ಜಪಾನಿನ ನೈಸರ್ಗಿಕ ಕೃಷಿಯ ಹರಿಕಾರ.
ಗೊತ್ತು ಗೊತ್ತು ಪುಕ ಜಪಾನ್ ನೈಸರ್ಗಿಕ ಹರಿಕಾರ.
ಹಾ, ಅವನು ಹೇಳಿದ್ದು ಅದನ್ನೇ.
ಹೌದು ಹೌದು
ಅವನು ನಾಲ್ಕು ಜನ ಐದು ಜನ ಇರೋ ಸಂಸಾರ ಒಂದು ಒಂದೂವರೆ ಎಕರೆನಲ್ಲಿ ನೆಮ್ಮದಿಯಾಗಿ ಜೀವನ ಮಾಡ್ಬೋದು.
ಹೌದು ಹೌದು
ಶ್ರೀಮಂತಿಕೆ ತಗೊಂಡು ಏನ್ ಮಾಡಿರಿ? ನೆಮ್ಮದಿಯಾಗಿರ್ಬೇಕಲ್ವೇ? ನೆಮ್ಮದಿನೇ ಇಲ್ದೇನೆ ಶ್ರೀಮಂತಿಕೆ ಇದ್ರೆ ಏನ್ ಪ್ರಯೋಜನ?
ಹೌದೌದು ಸರ್.
ಹೌದಲ್ವಾ? ಈಗ ಎಷ್ಟೋ ಜನದ ಹತ್ರ
ಅದರ ಮುಂದುವರೆದ ಭಾಗನೇ ಸುಭಾಷ್ ಪಾಳೇಕರ್ ಅವರು.
ಹಾ ಸುಭಾಷ್ ಪಾಳೇಕರ್ ಅವರು ಮಾಡಿದ್ದಾರೆ.
ಹ್ಮ್
ಸೊ ಹಾಗಾಗಿ ನಾನು ಹೇಳೋದಂದ್ರೆ ನೆಮ್ಮದಿಯೇ ಬದುಕಲ್ಲಿ ಯಾವ್ದ್ರಲ್ಲೂ ತೃಪ್ತಿ ಜೊತೆಗೆ ಏನಪ್ಪಾ ಅಂತ ಅಂದ್ರೆ ನಮ್ಗೊಂದು ಸಾಕಷ್ಟು ಒಂದು ಆದಾಯ ಎಷ್ಟು ಬೇಕೋ ಅಷ್ಟಿದ್ರೆ ಸಾಕು ಅಂತ ನನ್ನ ಪ್ರಕಾರ.
ಹ್ಮ್ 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 ಒಟ್ಟಿನಲ್ಲಿ ಆತ್ಮತೃಪ್ತಿಯಿಂದ ಆತ್ಮ ಸಂತೋಷದಿಂದ ಬದುಕಬಹುದು ನೆಮ್ಮದಿಯಾಗಿ.
ಖಂಡಿತವಾಗಿ ಬದುಕ್ಬೋದು, ಖಂಡಿತವಾಗಿ ಬದುಕ್ಬೋದು.
ಹ್ಮ್
ನಿಮಗೆ ಏನು ಹೇಳ್ತೀವಲ್ಲ ನಾವು, ಏನು ಏನು ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ ತೃಪ್ತಿ ನಿಮಗೆ ಕಟ್ಟಿಟ್ಟು ಬುತ್ತಿ.
ಮ ಹ್ಮ್ ಹೌದೌದು ಸರ್.
ಯಾವಾಗ ನೀವು ಸಂಪೂರ್ಣವಾಗಿ ಇದನ್ನ ಆತ್ಮಪೂರ್ವಕವಾಗಿ ತೊಡಗಿಸ್ಕೊಂಡಿದ್ದಾಗ.
ಹ್ಮ್ ಹೌದೌದು ಸರ್. ಇಷ್ಟೊತ್ತು ನಮಗೆ ಕೃಷಿ ಪಾಠ ಹೇಳ್ದಂಗೆ ನಮ್ಮ ವೀಕ್ಷಕರಿಗೆ ಹೇಳಿದಿರಿ. ನಮ್ಮ ವೀಕ್ಷಕರು ಕೂಡ ಇದನ್ನು ಮೆಚ್ಕೋತಾರೆ ಅಂತ ತಿಳ್ಕೊಂಡಿದ್ದೀನಿ.
ಇದು
ತಮ್ಮ ಸಮಯನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
ತಮಗೂ ಕೂಡ ಧನ್ಯವಾದಗಳು. ನೀವು ಇಷ್ಟು ದೂರ ಬಂದು ನಾನು ಏನೋ ಮಹಾ ಮಾಡಿ ಇಲ್ಲ ಮಾಡೋದಿದೆ, ಇನ್ನೂ ಕಲಿಯೋದೇ ಇದೆ, ನಾನು ಮಾಡ್ತಾ ಇದ್ದೀನಿ ಅಂತೂ ನಾನು ಇದರಲ್ಲಿ ಇನ್ನೂ ಸಾಕಷ್ಟು ಕೆಲಸ ಮಾಡಬೇಕು ಅನ್ನೋ ಆಲೋಚನೆ ಇದೆ.
ಹ್ಮ್
ಮಾ ಮಾಡೋಣ, ಪ್ರಯತ್ನ ಮಾಡ್ತೀವಿ.
ಹ್ಮ್
ಸೊ ತಾವು ಇಷ್ಟು ದೂರ ಬಂದು ಈ ನಮ್ಮ ಮಾತನ್ನು ಕೇಳಿದ್ದಕ್ಕಾಗಿ ನಾನು ನಿಮಗೂ ಕೂಡ ವೀಕ್ಷಕರಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಧನ್ಯವಾದಗಳು ಸರ್.
ನಮಸ್ಕಾರ.
ಧನ್ಯವಾದ.